ಎಲ್ರಿಗೂ ನಮಸ್ಕಾರ, ಇವತ್ತಿನ ಹೊಸ ವಿಡಿಯೋಗೆ ಸ್ವಾಗತ. ನಾನು ಹಾಗೇನೆ ಕೃಷ್ಣ ಇವತ್ತು ಕಡಬದ ಹತ್ರದಲ್ಲೇ ಇರುವಂತಹ ಗೌಡ ಸಮುದಾಯ ಭವನದ ನಿರ್ಮಾಣವನ್ನ ನೋಡೋದಕ್ಕೆ ಬೇಕಾಗಿ ಹೋಗ್ತಾ ಇದ್ದೀವಿ. ಸುಮಾರು 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂತಹ ಈ ಒಂದು ಗೌಡ ಸಮುದಾಯ ಭವನ ಆ ನದಿಯ ಪಕ್ಕದಲ್ಲೇ ಇದೆ. ಬಹಳ ಬ್ಯೂಟಿಫುಲ್ ಆಗಿರುವಂತಹ ಲೊಕೇಶನ್ ಅಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂಥ ಇದರ ಹಿಂದೆ ಏನೆಲ್ಲ ಕಾರ್ಯಗಳು, ಏನೆಲ್ಲ ವಿಚಾರಗಳು, ಏನು ಉದ್ದೇಶ ಇದೆ, ಇದೆಲ್ಲದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ಕೇಳ್ಕೊಂಡು ಬರೋದಕ್ಕೆ ಬೇಕಾಗಿ ಹೊರಟಿದ್ದೇನೆ. ಹಾಗೇನೆ ತುಂಬಾನೇ ಕ್ಯೂರಿಯಾಸಿಟಿ ಇತ್ತು. ಒಂದು 15 ಕೋಟಿ ವೆಚ್ಚದಲ್ಲಿ ಒಂದು ಗೌಡ ಸಮುದಾಯ ಭವನ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಉದ್ದೇಶಗಳು ಇರ್ಬೋದು, ಏನೋ ಒಂದು ಹೊಸತನವನ್ನ ಸಮಾಜಕ್ಕೆ ಕೊಡುವಂತಹ ಯೋಚನೆಗಳು ಕೂಡ ಇರ್ಬೋದು. ಸೊ ಹಾಗಿದ್ರೆ ಎಲ್ಲರ ಸಹಕಾರದಿಂದ ನಿರ್ಮಾಣ ಆಗ್ತಿರ್ತಕ್ಕಂತಹ ಕಡಬದ ಗೌಡ ಸಮುದಾಯ ಭವನದ ಒಂದು ಟೂರ್ ಅನ್ನ ಮಾಡುವ. ಎಲ್ಲರೂ ಕೂಡ ವೈಟಿಂಗ್ ಇದ್ದಾರೆ ಈ ಒಂದು ವಿಚಾರವನ್ನ ತಿಳ್ಕೊಳ್ಳೋದಕ್ಕೆ. ಹಾಗೇನೆ ಇದರ ಹಿಂದೆ ಯಾರೆಲ್ಲ ವರ್ಕ್ ಮಾಡಿದ್ದಾರೆ ಮತ್ತೆ ಇದನ್ನು ಯಾರ ಮುಂದಾಳತ್ವದಲ್ಲಿ ಈ ಒಂದು ಕೆಲಸ ನಡೀತಾ ಇದೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳುವಂತ ಕ್ಯೂರಿಯಾಸಿಟಿ ಇವತ್ತು. ಹಾಗೇನೆ ನಾನು ಕರೆಯನ್ನ ಮಾಡಿ ಇದರ ಬಗ್ಗೆ ಒಂದು ತಿಳ್ಕೊಳ್ಳುವ ಅಂತ ಹೇಳಿದಾಗ ನನಗೆ ಕಿರಣ್ ಹೊಸೋಳಿಕೆ ಅವರು ಸಹಕಾರವನ್ನ ಕೊಟ್ರು. ಹಾಗೇನೆ ಓಕೆ, ಇದನ್ನ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರು. ಅದಕ್ಕೆ ಬೇಕಾಗಿ ಇವತ್ತು ಬರ್ತಾ ಇದ್ದೀನಿ ಸಂಜೆ ಹೊತ್ತಲ್ಲಿ. ಅಲ್ಲಿ ಹೋಗಿ ಯಾವ ರೀತಿ ಇದರ ಬಗ್ಗೆ ಒಂದಷ್ಟು ವಿಚಾರಗಳು ಇದೆ ಮತ್ತೆ ಈ ಗೌಡ ಸಮುದಾಯ ಭವನ ಆಗ್ತಿರೋರ ಬಗ್ಗೆ ಏನೆಲ್ಲ ಎಲ್ಲರೂ ಹೇಳ್ತಾರೆ, ಇದೆಲ್ಲ ಕೂಡ ಕೇಳುವ. ಬನ್ನಿ. ಒಂದು ಸಣ್ಣ ವೆಚ್ಚದಾಗಿದ್ರೆ ಓಕೆ, ಇದು 15 ಕೋಟಿ ವೆಚ್ಚ ಅದರ ಬಜೆಟ್ ಇದೆ ಅಂತ ಹೇಳುವಾಗ ಒಂಥರ ನಮಗೂ ಕೂಡ ಡಿಫ್ರೆಂಟ್ ಆಗಿ ಅನ್ಸಿತ್ತು. ಸೊ 1 ಕೋಟಿಯ ಮನೆಯೇ ಸೂಪರ್ ಆಗಿ ಬ್ಯೂಟಿಫುಲ್ ಆಗಿರುವಾಗ ಈ 15 ಕೋಟಿಯಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂತಹ ಈ ಒಂದು ಸಭಾಭವನ ಅಥವಾ ಈ ಒಂದು ಸಮುದಾಯ ಭವನ ಹೇಗಿರ್ಬೋದು ಅನ್ನುವಂತ ಕುತೂಹಲಗಳಿದೆ ಅಲ್ಲ. ಸೊ ಬನ್ನಿ, ಕಡಬದ ಗೌಡ ಸಮುದಾಯ ಭವನಕ್ಕೆ ಎಲ್ರಿಗೂ ಸ್ವಾಗತ. ಎಸ್, ತುಂಬಾನೇ ಕ್ಯೂರಿಯಾಸಿಟಿ ಇರತಕ್ಕಂತಹ ಕಡಬದ ಗೌಡ ಸಮುದಾಯ ಭವನ ಹೇಗಿರ್ಬೋದು, ಸುಮಾರು 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂತಹ ಈ ಒಂದು ಗೌಡ ಸಮುದಾಯ ಭವನದ ಒಂದು ಟೂರ್ ಅನ್ನ ಮಾಡಬೇಕು ಅಂತ ಇದೆ. ಇನ್ನದು ಓಪನಿಂಗ್ ಆದ್ಮೇಲೆಲ್ಲ ಅದರ ಬಗ್ಗೆ ನೋಡ್ತಕ್ಕಂಥದ್ದು ಇದೇ ಇದೆ. ಆದ್ರೆ ಪ್ರಾರಂಭಿಕ ಹಂತದಲ್ಲಿ ಒಂದು 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಕ್ಕಂತಹ ಈ ಒಂದು ಹಾಲ್ನ ಕ್ಯೂರಿಯಾಸಿಟಿ ಇವಾಗ ಹೇಗಿದೆ ಮತ್ತೆ ಇದು ಕಂಪ್ಲೀಟ್ ಆಗಿ ನಿರ್ಮಾಣ ಆದ್ಮೇಲೆ ಏನೆಲ್ಲ ವ್ಯವಸ್ಥೆಗಳು ಇಲ್ಲಿ ಇರ್ಲಿಕ್ಕಿದೆ, ಇದೆಲ್ಲದರ ಬಗ್ಗೆ ತಿಳ್ಕೊಳ್ಳುವಂತ ಹೇಳೋ ಕಾರಣಕ್ಕೆ ಬೇಕಾಗಿ ಇಲ್ಲಿ ಬಂದಿದ್ದೇನೆ. ನನ್ನ ಜೊತೆಗೆ ಇದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಾನು ಬಂದಾಗ ನಂಗೆ ಸಹಕಾರವನ್ನು ಕೊಡ್ತಿರ್ತಕ್ಕಂಥವ್ರು ಶ್ರೀಯುತ ಅಶೋಕ್ ಶೇಡಿ ಅವರು. ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಆರಾಮ ಸರ್.
ಓಕೆ, ಕಳೆದ ಎಷ್ಟು ಟೈಮ್ ಇಂದ ನೀವು ಇಲ್ಲಿ ಮ್ಯಾನೇಜರ್ ಆಗಿ ಸೇವೆಯನ್ನ ಮಾಡ್ತಾ ಇದ್ದೀರಾ ಅಂತ?
ನಾನು ಈ ವರ್ಷ 2024 ಮಾರ್ಚ್ ತಿಂಗಳಿಂದ ಇಲ್ಲಿ ಮ್ಯಾನೇಜರ್ ಆಗಿ ಸೇವೆಯನ್ನು ಮಾಡ್ತಾ ಇದ್ದೇನೆ.
ಓಕೆ, ನನಗೆ ಇವತ್ತಿರೋ ಕ್ಯೂರಿಯಾಸಿಟಿ, ನಾನು ನಿಮ್ಮ ನಂಬರ್ ಅನ್ನ ಕಿರಣ್ ಅವ್ರ ಜೊತೆ ಕೇಳಿ ಪಡ್ಕೊಂಡು ಬಂದೆ.
ಹೌದು
ಅಂದ್ರೆ ಎಲ್ರಿಗೂ ಇದರ ಬಗ್ಗೆ ಒಂದು ತೋರಿಸಬೇಕು ಅಂದ್ರೆ ನನಗೆ ಈ ನಿರ್ಮಾಣ ಹಂತದಲ್ಲಿರುವಂತಹ ಕೆಲವೊಂದು ಕಟ್ಟಡಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡು ತಿಳಿಸ್ಲಿಕ್ಕೆ ಬಹಳ ಕ್ಯೂರಿಯಾಸಿಟಿ, ಅದಕ್ಕೆ ಬೇಕಾಗಿ ಇವತ್ತು ಬಂದಿರೋದು.
ಇವತ್ತೆಲ್ಲ ತೋರಿಸ್ತೀರಲ್ವ ಇದರೊಳಗೆ?
ಖಂಡಿತ ಸರ್.
ಸುಮಾರು 15 ಕೋಟಿ ವೆಚ್ಚ ಅಂತ ಹೇಳಿದ್ರು, ಹೌದಾ? 15 ಕೋಟಿ ವೆಚ್ಚದಲ್ಲಿ ಅಲ್ವಾ?
ಹೌದು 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 ಹೌದು.
Okay okay. ಅಂದ್ರೆ ಇದು ಇಷ್ಟು ದೊಡ್ಡ ಕಟ್ಟಡ ಈ ಕಡಬ ಆಗಿರ್ಬೋದು, ಸುಳ್ಯದಲ್ಲಿ ಎಲ್ಲಿ ಕೂಡ ಇಲ್ವಾ ಅಂತಲ್ಲ ಒಂದು ಸಮುದಾಯ ಭವನದ ವಿಚಾರದಲ್ಲಿ?
ಸದ್ಯಕ್ಕೆ ಇಲ್ಲ, ಎಲ್ಲಿಯೂ ಇಲ್ಲ.
ಹಾ, ಹಾಗೆ ಇಲ್ಲಿ ಬಂದಾಗ ಎದುರಿಗೆ, ಇದ್ರ ಎದುರು ಭಾಗದಲ್ಲಿ ನಾಗಬನ ಇದೆ.
ಅದೇ.
ಸೊ ಅಲ್ಲಿ ಪೂಜೆ ಪುರಸ್ಕಾರಗಳೆಲ್ಲ ಆಗ್ತಾ ಇರ್ತದ.
ಹೌದು ಹೌದು, ಆಗ್ತಾ ಇದೆ ಸರ್.
ಬನ್ನಿ, ಫಸ್ಟಿಗೆ ನಾವು ನಮ್ಮ ತುಳುನಾಡಿನ ಶಕ್ತಿ, ನಮ್ಮೆಲ್ಲರ ರಕ್ಷಕರಾಗಿರುವಂತಹ ನಾಗದೇವರಿಗೆ ಒಂದು ಕೈ ಮುಗಿಯುವ ಅಲ್ಲ, ಅವರ ಜೊತೆಗೆ ಆಶೀರ್ವಾದವನ್ನ ಪಡ್ಕೊಂಡು ನಂತರ ನಾವು ಮುಂದುವರಿತೇವೆ.
ಹೌದು
ಮೊದಲಿಗೆ ನಾಗದೇವರಿಗೆ ಪ್ರಣಾಮವನ್ನ ಮಾಡಿ ಮುಂದುವರಿಯೋದು. ಈ ಒಂದು ಜಾಗ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಹೊಸಮಠ. ಈ ಹೊಸಮಠ ಸೇತುವೆ ನಮಗೆ ಗೊತ್ತಿದೆ. ಈ ಹೊಸಮಠ ಸೇತುವೆಯ ಎದುರು ಭಾಗದಲ್ಲಿ ನೋಡಿ, ಫಸ್ಟ್ಗೆ ಕೆಳಗೆ ನೋಡಿ ಕೃಷ್ಣ, ಚೆನ್ನಾಗಿರ್ತಕ್ಕಂಥ ವ್ಯೂ.
ಹೌದು ಹೌದು.
ಆ ಒಂದು ಹೊಳೆಯ ಎದುರು ಭಾಗದಲ್ಲಿ ಈ ಒಂದು ಕಟ್ಟಡ ಬರುವಂತದ್ದು. ನಾಗದೇವರಿಗೆ ಪ್ರಣಾಮ ಮಾಡಿ ಮುಂದುವರಿತೇವೆ. ಹಾಗಿದ್ರೆ ನಾಗದೇವರನ್ನ ಕೂಡ ನಾವು ಮೊದಲಿಗೆ ಸ್ಮರಿಸಿ ಈ ಕಟ್ಟೆ ನಿರ್ಮಾಣ ಆಗಿ ಮತ್ತೆ ಕಂಟಿನ್ಯೂ ಆದ್ರಿ.
ಪ್ರತಿ ತಿಂಗಳು. ಹೌದು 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 ಹೌದು.
ಜೊತೆಗೆ ಗುಳಿಗ ಅಂದು ಕೂಡ ಅಲ್ಲ. ಎಷ್ಟು ಎಕರೆ ವಿಸ್ತೀರ್ಣದಲ್ಲಿದೆ ಮತ್ತೆ ಎಲ್ಲ ಪಾರ್ಕಿಂಗ್ ಎದುರು ಭಾಗದ ಜಾಗ ಎಲ್ಲ ಸೇರಿದಾಗ ಎಷ್ಟಾಗುತ್ತೆ ಇಲ್ಲಿ ಅಂತ?
ಸುಮಾರು 3 ಎಕರೆ ಜಾಗ ಉಂಟು ಸರ್ ಇದರಲ್ಲಿ.
ಓಕೆ ಓಕೆ.
3 ಎಕರೆ ಜಾಗ.
ಈಗ ಇದಕ್ಕೆ ಬೇಕಾಗಿರುವಂತ ನೀರಿನ ವ್ಯವಸ್ಥೆ ಎಲ್ಲ ಹೇಗೆ ಅಂತ?
ನೀರಿನ ವ್ಯವಸ್ಥೆ ನಾವು ಇದು ಈಗ ನಮ್ಮ ಗುಂಡಿಯ ಹೊಳೆ, ಗುಂಡಿಯ ಹೊಳೆಯಿಂದಲೇ ನಾವು ನೀರಿನ ಮೂಲವನ್ನು ನಾವೀಗ ಇಲ್ಲಿಗೆ ಉಪಯೋಗಿಸ್ತಾ ಇದ್ದೇವೆ.
ಹಾ, ಓಕೆ, ಹಾ, ಉಪಯೋಗಿಸ್ತಾ ಇದ್ದೀರಿ. ಓಕೆ, ಅಂದ್ರೆ ಬಹಳ ಒಳ್ಳೆ ನೀರಿರ್ತಕ್ಕಂಥ ಜಾಗ, ರಸ್ತೆಗೆ ಬಹಳ ಹತ್ತಿರವಾಗಿರುವಂತ ಜಾಗ.
ಹೌದು
ಇದೊಂದು ತಲೆ ಎತ್ತಿ ನಿಂತಾಗ ಎಷ್ಟು ಸುಂದರವಾಗಿ ಕಾಣಬಹುದು ಅಂತ ನಿರೀಕ್ಷೆ ಏನಲ್ಲ. ಇದರ 3D picture ಅನ್ನು ಒಂದು ಹಾಕಿರ್ತೇನೆ ನೋಡಿ, ಬಹಳ ಚೆನ್ನಾಗಿರ್ತಕ್ಕಂಥ ಒಂದು ವ್ಯವಸ್ಥೆಯೊಂದಿಗೆ ಬರ್ತಾ ಇದೆ.
ಹೌದು.
ಅಂದ್ರೆ ಕಳೆದ ಎಷ್ಟು ಸಮಯದಿಂದ ಈ ಕೆಲಸ ಪ್ರಾರಂಭ ಆಗಿದೆ?
ಇದು ಕಳೆದ 2023 ಏಪ್ರಿಲ್ ತಿಂಗಳಲ್ಲಿ ಕಡಬ ತಾಲೂಕು ಒಕ್ಕಲಿಗ ಗೌಡ ಸಂಘಟನೆ ಎನ್ನುವಂಥದ್ದು ಶ್ರೀಯುತ ಸುರೇಶ್ ಗೌಡ ಬೈಲು ಇವರ ಒಂದು ಆಧಿಪತ್ಯದಲ್ಲಿ ಅದೊಂದು ಸ್ಥಾಪನೆ ಆಯಿತು.
ಓಕೆ,
ಸ್ಥಾಪನೆ ಆದ ನಂತರ ಅಧ್ಯಕ್ಷರ ಒಂದು ಕನಸು ಇತ್ತು, ಸಂಘ ಎನ್ನುವಂಥದ್ದು ಕೇವಲ ಅದು ಹೆಸರಿಗೆ ಸೀಮಿತವಾಗಬಾರ್ದು, ಸಮಾಜಕ್ಕೆ ಏನಾದರೂ ಒಂದು ಅಚ್ಚಳಿಯದೆ ಉಳಿಯುವಂಥ ಒಂದು ಸಂಪತ್ತನ್ನು ನಾವು ಸೃಷ್ಟಿಸಿ ಹೋಗ್ಬೇಕೆನ್ನುವಂಥ ಒಂದು ಕನಸನ್ನು ಇಟ್ಟುಕೊಂಡ ಅಧ್ಯಕ್ಷರು ಒಂದು ಜಾಗವನ್ನು ಹುಡುಕಿ ಆ ಜಾಗವನ್ನು ಅಲ್ಲಿಂದ ನಾವು ಖರೀದಿ ಮಾಡಿ ಇಲ್ಲಿ ಒಂದು ಸಮುದಾಯ ಭವನವನ್ನು ನಿರ್ಮಾಣ ಮಾಡಬೇಕೆನ್ನುವಂಥ ಒಂದು ಇಚ್ಛೆಯೊಂದಿಗೆ ಕಳೆದ ಡಿಸೆಂಬರ್ 25ನೇ ತಾರೀಕಿನಂದು ಸುಮಾರು 12,000 ಜನರನ್ನು ಈ ಒಂದು ಪ್ರದೇಶದಲ್ಲಿ ಸೇರಿಸಿ ಬಹಳ ಅಭೂತಪೂರ್ವವಾದಂಥ ಒಂದು ಇತಿಹಾಸ ಸೃಷ್ಟಿಸುವಂಥ ಒಂದು ಕಾರ್ಯಕ್ರಮವನ್ನು ನಾವಿಲ್ಲಿ ಮಾಡಿದ್ದೆವು.
ಓ,
ಕಳೆದ ಡಿಸೆಂಬರ್ 25ನೇ ತಾರೀಕಿನಂದು ಇದಕ್ಕೆ ಶಿಲಾನ್ಯಾಸವನ್ನು ಮಾಡಿ ಈ ಫೆಬ್ರವರಿ ತಿಂಗಳ ಮೊದಲ ವಾರದಲ್ಲಿ ನಾವು ಈ ಕಾಮಗಾರಿಯನ್ನು ಆರಂಭ ಮಾಡಿರುವಂಥದ್ದು.
ಆರಂಭ ಮಾಡಿದ್ದು ಇನ್ನು ಕೂಡ ಒಂದು ವರ್ಷ ಆಗ್ಲಿಲ್ಲ.
ಒಂದು ವರ್ಷ ಆಗಲಿಲ್ಲ, ಕೇವಲ 10 ತಿಂಗಳಲ್ಲಿ ನಾವು ಈ ಹಂತಕ್ಕೆ ಈಗಾಗಲೇ ತಲುಪಿದ್ದೇವೆ.
ಹಾ ಹಾ, ಬಂದಿದ್ದೀರಲ್ವಾ? ಓಕೆ, ಅಂದ್ರೆ ನಿರಂತರವಾಗಿ ಅವತ್ತಿಂದ ಇವತ್ತಿನ ಕೆಲಸ ನಡೀತಾನೆ ಇದೆ.
ನಿರಂತರವಾಗಿ ಒಂದೇ ಒಂದು ದಿವಸ ನಾವು ರಜೆ ಕೊಟ್ಟಿಲ್ಲ.
ಹಾ,
ಒಂದೇ ಒಂದು ದಿವಸ ರಜೆ ಇಲ್ಲದೆ ನಾವು ರಾತ್ರಿ ಹಗಲೆನ್ನದೆ ಈ ವರ್ಷದ ಮಳೆ ಇರ್ಬೋದು, ಈ ವರ್ಷದ ಹವಾಮಾನ ಏನಿತ್ತ ಅವೆಲ್ಲವನ್ನು ಲೆಕ್ಕಿಸದೆ ನಾವಿಲ್ಲಿ ಬಹಳ ಶ್ರಮದಿಂದ ಕೆಲಸವನ್ನು ಈ ಹಂತಕ್ಕೆ ತಲುಪಿಸಿದ್ದೇವೆ ಈಗ.
ಅದೇ ತಲುಪಿಸಿದಿರಿ. ಓಕೆ, ಹಾಗಿದ್ರೆ ಇದೆಲ್ಲನೂ ಕೂಡ ಮೊದಲ ಬಾರಿಗೆ 12,000 ಜನವನ್ನ ಇಲ್ಲಿ ಸೇರಿಸಿ ಒಂದು ಸಭೆಯನ್ನ ಮಾಡಿ ಇಂಥ ಒಂದು ಕಟ್ಟಡ ಆಗಬೇಕು ಅಂತ ನೀವು ಯೋಚನೆಯನ್ನ ಮಾಡಿದ್ರಿ.
ಹೌದೌದು.
ಇದಕ್ಕಾಗಿ ನೀವು ಸುರೇಶ್ ಅವರಿಗೆ ಎಷ್ಟು ಧನ್ಯವಾದವನ್ನ ಈ ಸಮುದಾಯ ಇವತ್ತು ಸಲ್ಲಿಸ್ತಾ ಇದೆ ಅಂತ, ಅಂದ್ರೆ ಯಾಕೆ ಅವರ ಮೇಲೆ ಅಷ್ಟು ಕೂಡ ನಂಬಿಕೆ ಇಟ್ಟಿದೆ ಅಂತ?
ಅಂದ್ರೆ ಸುರೇಶ್ ಬೈಲು ಎನ್ನುವವರು ಒಬ್ಬ ದೂರದೃಷ್ಟಿ ಉಳ್ಳವಂತ ಒಬ್ಬ ನಾಯಕ ಅವರು.
ಹಾ ಹಾ ಹಾ
ಅವರು ಯಾವುದೇ ಸಂಘಟನೆಯಲ್ಲಿ ದುಡಿದವರಲ್ಲ. ಆದರೆ ಕಡಬ ತಾಲೂಕಿನಲ್ಲಿ ನಾನು ಹುಟ್ಟಿದ ಒಂದು ನನ್ನ ಸಮುದಾಯಕ್ಕೆ ನಾನೇನಾದರೂ ಸಲ್ಲಿಸಬೇಕೆನ್ನುವಂಥ ಒಂದು ಇರಾದೆಯನ್ನು ಇಟ್ಟುಕೊಂಡವರು. ಅವರು ಒಂದು ವಿಷಯಕ್ಕೆ ಕೈ ಹಾಕಿದ ಮೇಲೆ ಅದು ಆಗ್ಲೇಬೇಕು. ಅದು ರಾತ್ರಿ 12 ಆಗಲಿ, ರಾತ್ರಿ 3 ಗಂಟೆ ಆಗಲಿ, ಆ ಸ್ಲ್ಯಾಬಿನ ಮೇಲೆ ನಿಂತು ಆ ಕೆಲಸವನ್ನು ಮಾಡಿಸುವಂತ ಒಬ್ಬ ಧೀಮಂತ ವ್ಯಕ್ತಿ.
ಓಕೆ.
ಅದರ ಒಬ್ಬನ್ನ ಅವರಿಗೆ ಬಹಳ ಒಂದು ಆ ವಿಷಯದಲ್ಲಿ ಒಂದು ಚಾಲೆಂಜಿಂಗ್ ಆಗಿ ತಗೊಳ್ಳುವಂತ ವ್ಯಕ್ತಿ.
ಹಾ ಹಾ ಹಾ
ಅವರೊಂದಿಗೆ ನಮ್ಮ ತಂಡವೂ ಅದೇ ರೀತಿ, ಅವರೊಂದಿಗೆ ಸೇರಿಕೊಂಡ ಎಲ್ಲ ನಮ್ಮ ತಂಡ ಬಹಳ ಅವರಿಗೆ ಸಪೋರ್ಟಿವ್ ಆಗಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ಅದರಿಂದಾಗಿ ಅವರಿಗೆ ಎಷ್ಟು ಧನ್ಯವಾದ ಸಲ್ಲಿಸಿದ್ರು ಅದು ಕಡಿಮೆನೆ.
ಅಲ್ವಾ, ಕಡಿಮೆನೆ. ಓಕೆ, ಹಾಗಿದ್ರೆ ಎಲ್ಲರ ಸಹಕಾರ ಸುಮಾರು 15 ಕೋಟಿ ಅಂತ ಹೇಳಿದ್ರಿ ಇವಾಗ ಇದಕ್ಕೆ. ಆ 15 ಕೋಟಿಯ ಹಣವನ್ನು ಹೇಗೆ ಸರ್ಕಾರವ ಅಥವಾ ಊರಿನವರ ಅಥವಾ ಅಧ್ಯಕ್ಷರಾಗಿರುವಂತಹ ಸುರೇಶ್ ಬೈಲ್ ಅವರ, ಯಾರು ಇದಕ್ಕೆಲ್ಲ ಹಾಕ್ತಾ ಇದ್ದಾರೆ ಅಂತ?
ಇದಕ್ಕೆ ನಾವೀಗಾಗಲೇ ನಮ್ಮ ಯೋಚನೆ ಏನಂದ್ರೆ, ಜಾಗವನ್ನು ಮೊದಲು ಖರೀದಿ ಮಾಡುವಾಗ, ಖರೀದಿ ಮಾಡಲಿಕ್ಕೆ ಅವರೊಂದು ಯೋಚನೆಯನ್ನು ಇಟ್ಟುಕೊಂಡಾಗ ಜಾಗವನ್ನು ನೋಡಿದ್ರು. ಜಾಗವನ್ನು ನೋಡಿದ ಕೂಡಲೇ ಅಂದ್ರೆ ಜಾಗವನ್ನು ಖರೀದಿ ಮಾಡಬೇಕು, ಖರೀದಿ ಮಾಡಬೇಕಂದ್ರೆ ಜಾಗವನ್ನು ಮತ್ತು ಬಂದು ಮಾತಾಡುವಾಗಲೇ ಅವರು ಒಂದಷ್ಟು ಅವರ ತಂಡ ಇತ್ತು, ನಮ್ಮ ನಿರ್ದೇಶಕರ ತಂಡ ಇತ್ತು, ಅವರೆಲ್ಲ ಸೇರಿ ಒಂದಷ್ಟು ಹಣವನ್ನು ಹೂಡಿಕೆ ಮಾಡಿ, ಹೂಡಿಕೆ ಮಾಡಿ ಜಾಗವನ್ನು ಖರೀದಿ ಮಾಡಿದ್ರು.
ಹಾ ಹಾ ಹಾ
ತದನಂತರ ಅವರೊಂದು ಯೋಜನೆಯನ್ನು ಹಾಕಿಕೊಂಡ್ರು, ಸ್ಥಾಪಕ ಸದಸ್ಯತ್ವ ಎನ್ನುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡು 1 ಲಕ್ಷ ನೀಡುವವರಿಗೆ ಸ್ಥಾಪಕ ಸದಸ್ಯರೆನ್ನುವಂತಹ ಒಂದು, ಅಂದ್ರೆ ಈ ಜಾಗದ ಖರೀದಿಗೆ ಮತ್ತು ಈ ಒಂದು ಕಟ್ಟಡದ ನಿರ್ಮಾಣಕ್ಕೆ ಸ್ಥಾಪಕ ಸದಸ್ಯರೆನ್ನುವಂತಹ ಒಂದು ಹೆಸರನ್ನಿಟ್ಟು ನಾವು ಇಲ್ಲಿ ಸ್ಥಾಪಕ ಸದಸ್ಯರೆನ್ನುವಂಥ ಒಂದು ಯೋಜನೆಯನ್ನು ಹಾಕಿಕೊಂಡು ಅದರಲ್ಲಿ ಒಂದಷ್ಟು ಹಣ ನಮಗೆ ಕ್ರೋಢೀಕರಣವಾಯಿತು.
ಓಕೆ
ತದನಂತರ ನಾವು ಕಡಬ ತಾಲೂಕಿಗೆ ಬರುವ 42 ಗ್ರಾಮ, ಅಧಿಕೃತ 42 ಗ್ರಾಮ, ಅದರಲ್ಲಿ ನಾವು ನಮ್ಮ ಸಂಘಟನೆಗೆ ಬೇಕಾಗಿ ಅದನ್ನು ಒಂದು ಗ್ರಾಮವನ್ನು ಎರಡು ಭಾಗ 44 ಗ್ರಾಮಗಳಾಗಿ ಮಾಡಿಕೊಂಡೆವು. 44 ಗ್ರಾಮದಲ್ಲಿ ನಮ್ಮ ಸಮುದಾಯ ಬಾಂಧವರು ಎಲ್ಲ ಮನೆಗಳಿಗೆ ಭೇಟಿ ನೀಡುವ ಕೆಲಸ ಕಳೆದ ಮೇ 19 ತಾರೀಕಿನಂದು ಆರಂಭವಾದ ನಮ್ಮ ಮಹಾ ಅಭಿಯಾನ ಎನ್ನುವಂಥ ಒಂದು ಯೋಜನೆ, ಅದು ಕೇವಲ ಗ್ರಾಮದವರನ್ನು ನಾವು ಕಳಿಸ್ತಾ ಇಲ್ಲ, ಗ್ರಾಮದವರೊಟ್ಟಿಗೆ ನಾವು ತಾಲೂಕು ಸಮಿತಿಯ ಪದಾಧಿಕಾರಿಗಳಿದ್ದೇವು, ವಲಯ ಸಮಿತಿಯಲ್ಲಿ ಪದಾಧಿಕಾರಿಗಳಿದ್ದರೆ ಗ್ರಾಮ ಸಮಿತಿಯವರೊಂದಿಗೆ ಸೇರಿಕೊಂಡು ನಮ್ಮ ಸಮುದಾಯದ ಬಾಂಧವರ ಪ್ರತಿ ಮನೆಗೆ ಭೇಟಿ ನೀಡುವ ಕೆಲಸ ನಾವು ಪ್ರತಿ ಮನೆಯಲ್ಲಿ ಭೇಟಿ ನೀಡಿ ಅವರ ಕಷ್ಟಗಳನ್ನು ಆಲಿಸುವಂಥದ್ದಿರ್ಬೋದು, ಒಂದಷ್ಟು ಜನರಿಗೆ ಕೊಡುವಂತಹ ಮನಸ್ಸುಳ್ಳವರಿಗೆ ಅವರನ್ನು ಒಂದಷ್ಟು ಜನರಿಗೆ ಮನವರಿಕೆ ಮಾಡುವ ಕೆಲಸ ಇರ್ಬೋದು.
ಓಕೆ.
ಈ ರೀತಿಯಲ್ಲಿ ಮನವರಿಕೆಯನ್ನು ಮಾಡಿ ಸುಮಾರು ಈಗಾಗಲೇ 10,000 ಮನೆಗಳಿಗೆ ನಾವು ಭೇಟಿ ನೀಡಿದ್ದೇವೆ.
ಓ
ಒಂದಷ್ಟು ದೇಣಿಗೆಗಳು ಜನರಿಂದ ಬರ್ತಾ ಇದೆ. ಆ ಜನರ ನಮ್ಮೆಲ್ಲ ಸಮುದಾಯ ಬಾಂಧವರ ಎಲ್ಲರ ದೇಣಿಗೆಯಿಂದ ಇದು ಸೃಷ್ಟಿ ಆಗ್ಬೇಕಂತ, ಕೇವಲ ಒಬ್ಬನ ಹಣದಿಂದ ಅದು ಸೃಷ್ಟಿ ಆಗ್ಬಾರ್ದು, ಎಲ್ಲರ ಒಂದಷ್ಟು ದೇಣಿಗೆ ಎಲ್ಲ ಮನೆಯಿಂದ ಬರಬೇಕೆನ್ನುವಂಥ ಒಂದು ಯೋಚನೆಯನ್ನಿಟ್ಟುಕೊಂಡು ಪ್ರತಿ ಮನೆಗೆ ಇವತ್ತಿಗೂ ಎಲ್ಲ ಗ್ರಾಮಗಳ ಸಂಪರ್ಕವನ್ನು ಇಟ್ಟುಕೊಂಡು ನಾವು ಈ ರೀತಿಯಲ್ಲಿ ದೇಣಿಗೆಯನ್ನು ಸಂಗ್ರಹ ಮಾಡ್ತಾ ಇದ್ದೇವೆ.
ಓಕೆ, ಬಹಳ ಚೆನ್ನಾಗಿ ಹೇಳಿದ್ರಿ. ಹಾಗಿದ್ರೆ 15 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣ ಆಗ್ತಿರ್ತಕ್ಕಂತಹ ಕಡಬದ ಗೌಡ ಸಮುದಾಯ ಭವನ ಹೇಗಿದೆ, ಯಾವ ರೀತಿಯೆಲ್ಲ ಇಲ್ಲಿಯ ವ್ಯವಸ್ಥೆಗಳು ಇರ್ಲಿಕ್ಕಿದೆ, ಇದೆಲ್ಲದರ ಬಗ್ಗೆ ಕೂಡ ನನಗೆ ಅಶೋಕ್ ಅವರು ಮಾಹಿತಿ ಕೊಡ್ತಾ ಹೋಗ್ತಾರೆ. ಸೊ ಇದರ ಬಗ್ಗೆ ರಸ್ತೆಯಲ್ಲಿ ಹೋಗ್ತಿರುವಾಗ ಏನಪ್ಪ ಈ ಕಟ್ಟಡ ಅಂತ ಹೇಳುವಂಥದ್ದು ಗೊತ್ತಿಲ್ಲದವರು ಯೋಚನೆ ಮಾಡ್ತಾ ಹೋಗ್ತಿರ್ಬೋದು. ಯಾಕಂದ್ರೆ ಸಾಕಷ್ಟು ಮಂದಿ ಪ್ರವಾಸಿಗರು, ಬೇರೆ ಬೇರೆ ಊರಿನವರು ಈ ರಸ್ತೆಯಲ್ಲಿ ಹೋಗ್ತಾ ಇರ್ತಾರೆ. ಅಂದ್ರೆ ಯಾಕೆಂತ ಹೇಳಿದ್ರೆ ಇದು ಕಡಬಾಗಿ ನೇರವಾಗಿ ಉಪ್ಪಿನಂಗಡಿಗೆ ಕನೆಕ್ಟ್ ಆಗಿ ಅನಂತರ ನಾವು ಪುತ್ತೂರು, ಮಂಗಳೂರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಹಾಗಿರುವಾಗ ಈ ಕಟ್ಟಡದ ಬಗ್ಗೆ ಮಾಹಿತಿಗಳು ತೀರಾ ಕಡಿಮೆ ಇರ್ಬೋದು ಕೆಲವರಿಗೆ. ಆಗಿದ್ದಾಗ ಈ ಕಟ್ಟಡ ಇದು ಕಡಬದ ಗೌಡ ಸಮುದಾಯ ಭವನ ಹೇಗೆಲ್ಲ ನಿರ್ಮಾಣ ಆಗ್ತದೆ, ಏನೆಲ್ಲ ಇಲ್ಲಿ ವ್ಯವಸ್ಥೆಗಳಿರ್ತದೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿಯನ್ನು ತಿಳ್ಕೊಂಡು ಬರೋಣ ಬನ್ನಿ. ಈ ಸಭಾಂಗಣದ ಎದುರು ಭಾಗದಿಂದ ಮಾತಾಡ್ತಾ ಹೋಗ್ತೇವೆ. ಒಂದ್ಸಲ ಪಾರ್ಕಿಂಗ್ ನೋಡಿ ಹೇಗಿದೆ ಅಂತ. ವಿಶಾಲವಾದ ಪಾರ್ಕಿಂಗ್ ವ್ಯವಸ್ಥೆ ಇನ್ನು ಕೂಡ ರೆಡಿ ಆಗ್ಲಿಲ್ಲ, ರೆಡಿ ಆಗ್ತಾ ಇದೆ.
ರೆಡಿ ಆಗಿ.
ಸೊ ಇದೆಲ್ಲ ಪಾರ್ಕಿಂಗ್ ವ್ಯವಸ್ಥೆ. ಆದ್ರೆ ಈ ಫ್ರಂಟಿನ ಪೋರ್ಷನ್ ಬಗ್ಗೆ ಪರಿಚಯ ಮಾಡಿ. ಇದು ಏನು, ಇಲ್ಲಿ ಏನು ವಿಶೇಷತೆ, ಮತ್ತೆ ಎಷ್ಟು ಅಂತಸ್ತಿನಲ್ಲೆಲ್ಲ ಇರ್ತದೆ, ಇಲ್ಲಿಂದಲೇ ಸ್ಟಾರ್ಟ್ ಮಾಡೋಣ. ಹೇಳಿ ಸರ್.
ಇದು ನಮ್ಮ ಹಾಲಿನ ಪ್ರವೇಶ ದ್ವಾರ.
ಓಕೆ.
ಇದು ಅಂದ್ರೆ ಇದಕ್ಕೆ ರ್ಯಾಂಪ್ ಬರ್ತದೆ.
ಹಾ
ಇದು ಈ ತರದಲ್ಲಿ ರ್ಯಾಂಪ್ ಒಳಗಿಂದ ಅಲ್ಲಿಂದ ರ್ಯಾಂಪ್ ಎಂಟ್ರಿ ಆಗಿ ಇಲ್ಲಿಂದ ನಾವು ಇದಕ್ಕೆ ಔಟರ್ ಇರ್ತದೆ.
ಹಾ, ಈ ಕಡೆಗೆ. ಓಕೆ.
ಇದು ಎಕ್ಸಿಟ್ ಇರ್ತದೆ, ಇದು ಇನ್ ಇರ್ತದೆ.
ಹಾ, ಓಕೆ.
ಇದರಲ್ಲಿ ಇಲ್ಲಿ ಇದು ಪ್ರವೇಶ ದ್ವಾರ ಇರುವಂತದ್ದು. ಇಲ್ಲಿ ನಮ್ಮ ಮೊದಲ ಸುಮಾರು 1500 ಸೀಟಿಂಗ್ ಇರುವಂತಹ ಹಾಲಿಗೆ ಇಲ್ಲೇ ನಾವು ಹಾಲಿಗೆ ಮೆಟ್ಲುಗಳು ಬರ್ತದೆ, ಇಲ್ಲಿಂದಲೇ ಹೋಗುವಂತದ್ದು.
ಹಾ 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 ಹಾ. ಓಕೆ ಓಕೆ
ಈ ಪೋರ್ಷನ್ ಅಲ್ಲಿ ನಾವು ನಿಂತ ಈಗ ಪೋರ್ಷನ್ ಅಲ್ಲಿ ಇಲ್ಲಿ ಕಾರಂಜಿ ಬರ್ತದೆ.
ಓಕೆ. ಹಾ, ಇಲ್ಲಿ.
ಇಲ್ಲಿ ಕಾರಂಜಿ ಬರ್ತದೆ.
ಓಕೆ ಓಕೆ.
ಇದರ ಎಲ್ಲ ಹೋಗುವಂತದ್ದು ಬರುವಂತದ್ದು ಅಂದ್ರೆ ಇನ್ ಎನ್ನುವಂಥದ್ದು ಅಲ್ಲಿಂದ ಬರ್ತದೆ, ಎಕ್ಸಿಟ್ ಎನ್ನುವಂಥದ್ದು ಆ ತರದಲ್ಲಿ ಬರ್ತದೆ. ಇದು ಒಂದು ರೌಂಡ್ ಆಗಿ ಈ ತರ ಹೋಗುವಂಥದ್ದು.
ಹಾ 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 ಹಾ. ಓಕೆ, ಕಾರಂಜಿಗೆ ಒಂದು ರೌಂಡ್ ಹಾಕಿ ಹೋಗುವಂಥದ್ದು ಅಲ್ವಾ?
ಕಾರಂಜಿಗೆ ಒಂದು ರೌಂಡ್ ಹಾಕಿ ಹೋಗುವಂಥದ್ದು.
ಓಕೆ ಓಕೆ ಓಕೆ. ಹಾ, ಇದಾದ ನಂತರ ನಾವು ಎಂಟ್ರಿ ಆ ಕಡೆಯಿಂದ ಆಗುವಲ್ಲ ಒಳಗೆ. ಬನ್ನಿ, ಅಲ್ಲಿ ಹೋಗುವ.
ಅಲ್ಲಿಂದ ಆಗುವ ಸರ್.
ಅಲ್ಲಿ ಹೋದಾಗ ಇನ್ನೇನು ವ್ಯವಸ್ಥೆಗಳು ಸಿಗುತ್ತೆ ಅಂತ ಗೊತ್ತಾಗುತ್ತೆ. ಇದು ಎದುರು ಭಾಗದಲ್ಲಿ ಈ ರೀತಿ ಇದೆ, ಆ ಕಡೆಯಲ್ಲಿ ಮತ್ತೊಂದು ನೋಡೋಣ ಬನ್ನಿ.
ಇದು ನಮ್ಮ ಹಾಲ್ನ ಎದುರುಗಡೆ ಬರುವಂತದ್ದು.
ಹಾ, ಇದು ಓಕೆ.
ಇಲ್ಲಿ ಹಾಲ್ನ ಎದುರುಗಡೆ ಇದು.
ಹಾ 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 ಹಾ.
ಇಲ್ಲಿ 8 ಕಮರ್ಷಿಯಲ್ ರೂಮ್ಗಳು ಬರ್ತದೆ.
ಓಕೆ ಓಕೆ ಓಕೆ.
ಅಂದ್ರೆ ಕಮರ್ಷಿಯಲ್ ರೂಮ್ಗಳು.
ಇದು 8 ಕಮರ್ಷಿಯಲ್ ರೂಮ್ಗಳಲ್ಲ? ಓಕೆ. ಹಾ
ಈಗಾಗಲೇ ನಾಡಿದ್ದು ಡಿಸೆಂಬರ್ 25ನೇ ತಾರೀಕಿಗೆ ಈ ಒಂದು ಕಮರ್ಷಿಯಲ್ ರೂಮ್ಗಳು ನಮ್ಮ ಕಾಂಪ್ಲೆಕ್ಸ್ ಏನಿದೆ ಇದು ಉದ್ಘಾಟನೆ ಆಗ್ಲಿಕ್ಕಿದೆ.
ಹಾ. ಓ ಹೌದಾ? ಆಮೇಲೆ ನಂತರ ಇದರ ಕೆಲಸ ಸ್ಟಾರ್ಟ್ ಆಗುತ್ತೆ ಅವರಿಗೆ ಬೇಕಾಗಿರೋದಲ್ವಾ?
ಅವರಿಗೆ ಬೇಕಾಗಿ ಸ್ಟಾರ್ಟ್ ಆಗೋದಿಲ್ಲ, ಬಟ್ ನಾವು ಹೊರಗಡೆ ಯಾರಿಗೂ ರೆಂಟಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ.
ಹಾ, ಓಕೆ.
ನಾವು ಇದನ್ನು ಉದ್ಘಾಟನೆ ಮಾಡಿ ನಾಡಿದ್ದು 25ನೇ ತಾರೀಕಿಗೆ ನಾವು ಎಲ್ಲ ಇಲ್ಲಿ ಇದು ಕಮರ್ಷಿಯಲ್ ಆ 8 ಕಮರ್ಷಿಯಲ್ ರೂಮ್ಗಳು ಉದ್ಘಾಟನೆ ಆಗ್ತದೆ ಇದು.
ಹಾ, ಸುಮಾರು 8 ಇದೆ ಇಲ್ಲಿ. ಓಕೆ ಓಕೆ. ಇದು ಕಮರ್ಷಿಯಲ್ ರೂಮ್ಗಳು ಇಲ್ಲಿದೆ. ಅಂದ್ರೆ ಹೊರಬಾಕಿ ರೆಂಟಿ ಕೊಡೋದಿಲ್ಲ, ಆದ್ರೂ ಕೂಡ ವ್ಯವಸ್ಥೆಯ ಬಗ್ಗೆ ಹೇಳ್ತಾ ಇರೋದು. ಇನ್ನು ಎಂಟ್ರಿ ನಮ್ದು ಇದು ಎಂಟ್ರಿ ಇಲ್ಲಿ ಕೂಡ ಇರ್ತದ?
ಹೌದು, ಇಲ್ಲಿ ಎಂಟ್ರಿ ಇರೋದಿಲ್ಲ, ಇಲ್ಲಿ ಲಿಫ್ಟ್ ಬರ್ತದೆ.
ಹಾ ಹಾ, ಲಿಫ್ಟ್. ಓಕೆ, ಇಲ್ಲಿ ನೋಡಿ ಲಿಫ್ಟಿನ ವ್ಯವಸ್ಥೆ ಇಲ್ಲಿದೆ, ಲಿಫ್ಟ್ ಇಲ್ಲಿದೆ.
ಇಲ್ಲಿ ಲಿಫ್ಟ್ ಬರ್ತದೆ. ಇದು ಇಲ್ಲಿಂದ ಲಿಫ್ಟ್ ಇರ್ತದೆ.
ಹಾ,
ಇದು ನಮ್ದು AC dining ಇರ್ತದೆ.
ಓ ಎಸ್ ಇದೆ.
AC dining ಸ್ಪೆಷಲ್ ಯಾರಿಗಾದ್ರೂ ಬೇಕಾದವರಿಗೆ AC dining ಇದಾಗಿರ್ತದೆ.
ಹಾ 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 ಹಾ.
ಇದು ಮೇಲ್ಗಡೆ ಹೋಗೋಕೆ ಇಲ್ಲಿ ಸ್ಟೇರ್ ಕೇಸ್ನ ವ್ಯವಸ್ಥೆ ಇರ್ತದೆ.
ಓಕೆ, ನಮಗೆ ಲಿಫ್ಟ್ ಬೇಡ, ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಇಲ್ಲ ಹೋಗ್ಬೋದು.
ನಡ್ಕೊಂಡು ಹೋಗ್ತದೆ, ಸ್ಟೇರ್ ಕೇಸ್ನ ವ್ಯವಸ್ಥೆ ಇರ್ತದೆ.
ಈ ಕಡೆ ಇದೇನೆ ಇವಾಗ?
ಇದು ಡೈನಿಂಗ್ ಆಗಿರ್ತದೆ.
ಹಾ, ಓಕೆ.
ಇದು ನಮ್ಮ ಮೇಲಿನ 1500 ಸೀಟಿಂಗ್ ಏನೋ ಹಾಲ್ ಇದೆ ಅಲ್ವಾ, ಅದಕ್ಕೆ ಡೈನಿಂಗಿನ ವ್ಯವಸ್ಥೆ ಇಲ್ಲಿ ಇರ್ತದೆ.
ಹಾ ಹಾ ಹಾ. ಓಕೆ.
ಅದರ ಆ ಬದಿಯಲ್ಲಿ ಅದರ ಎಂಡಿಗೆ ಅಲ್ಲಿ ಕಿಚನ್ ಬರುವಂತದ್ದು.
ಆ ಎಂಡಿಗೆ ಅಲ್ಲಿ ಕಿಚನ್ ಅಲ್ವಾ? Okay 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 okay.
ಎಂಡಿಗೆ ಕಿಚನ್ ಬರ್ತದೆ. 15-20 feet ಅಡಿಯಷ್ಟು ಆಳದಷ್ಟು ನಾವು ಗುಂಡಿಯನ್ನು ಮಾಡಿ ಗುಂಡಿಯಿಂದ ಮ್ಯಾಟ್ ಹಾಕಿ ಅಲ್ಲಿಂದ ಲೆಗ್ಗ ಮಾಡುವಂತ ತುಂಬಾ ಸುಮಾರು 1.75ರಿಂದ 1 ಕೋಟಿಯಷ್ಟು ನಮ್ಮ ಕೇವಲ ಅಡಿಪಾಯಕ್ಕೆ ನಾವು ಖರ್ಚಾಗಿದೆ, ಈಗ ಬೆಡ್ಡಿಗೆ ಎಲ್ಲ ಖರ್ಚಾಗಿದೆ.
ಹಾ ಓಕೆ, ಅಂದ್ರೆ ಅವರ ಬೆಡ್ಡಿಗೆ ಅಲ್ಲ? ಓಕೆ ಓಕೆ. ಮತ್ತೆ ಸ್ಟೇರ್ ಕೇಸ್ ನಮಗೆ ಇಲ್ಲಿ ಕೂಡ ಕೊಟ್ಟಿದ್ದಾರೆ, ಈ ಸೈಡ್ ಕೂಡ ಮೇಲೆ ಹತ್ಕೊಂಡು ಹೋಗ್ಬೋದು.
ಈ ಸೈಡ್ ನಿಂದ ಅಂದ್ರೆ ಅಲ್ಲಿಂದ
ಎಷ್ಟು ಸ್ಟೆಪ್ಗಳಿದೆ? ಒಂದು ಇಲ್ಲಿ ನೋಡಿದ್ವಿ, ಒಂದು ಇಲ್ಲಿದೆ.
ಇಲ್ಲಿಂದ ಇದೆ.
ಹಾ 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 ಹಾ. ಅಂದ್ರೆ ಮೇಲೆ ಫಂಕ್ಷನ್ ಆಗಿ ಕೆಳಭಾಗಕ್ಕೆ ಬರೋದಲ್ವಾ?
ಹೌದೌದೌದು.
ಓಕೆ, ನೋಡಿ ಇಲ್ಲಿ
ಮತ್ತೆ ಈಗಾಗಲೇ ಇದು ನಮ್ಮ ಸಮುದಾಯ ಬಾಂಧವರು ಸುಮಾರು 7 ತಾರೀಕಿನಿಂದ ಮುನ್ನೆಯಿಂದ ನಿರಂತರವಾಗಿ ಶ್ರಮದಾನ ಮಾಡ್ತಾ ಇದ್ದಾರೆ.
ನೋಡಿ, ಕಡಬದ ಗೌಡ ಸಮುದಾಯ ಭವನದ ದೊಡ್ಡ ಸಭಾಂಗಣ ಇದು. ಇವರು ನಮ್ಮ ಅಶೋಕಣ್ಣ ಹೇಳಿದಾಗೆ 1500 ಸೀಟಿಂಗ್ ಕೆಪಾಸಿಟಿ ಇದೆ. ಇಲ್ಲಿ ನಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ, ಈ ಬದಿಯಲ್ಲಿ ಏನಿರುತ್ತೆ?
ಸರ್, ಇಲ್ಲಿ ನಮ್ದು ಲಾಡ್ಜಿಂಗ್ ಬರ್ತದೆ. ಇಲ್ಲಿ 4 ರೂಮ್ ಲಾಡ್ಜಿಂಗ್ ಇಲ್ಲಿ ನಾವು ಕೊಡ್ತೇವೆ.
ಓ ಓಕೆ.
ಇದಕ್ಕೆ ಪ್ಯಾಸೇಜ್ ಅಲ್ಲಿ ಅದಕ್ಕೆ ಎಂಟ್ರಿಗಳಿರ್ತದೆ. ಇಲ್ಲಿ ಪ್ಯಾಸೇಜ್ ಅಲ್ಲಿ ಇಲ್ಲಿ 4 ಲಾಡ್ಜಿಂಗ್ ರೂಮ್ಗಳು ಬರ್ತದೆ.
ಹಾ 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 ಹಾ. ಓಕೆ.
ಇಲ್ಲಿ ನಾವು ಇನ್ ಫ್ಯೂಚರ್ ಅಲ್ಲಿ ನಾವು ಕೂಡ ಏನು ಮಾಡ್ತೇವೆ ಅಂದ್ರೆ ಇಲ್ಲಿ 4 ರೂಮ್ ಇಲ್ಲಿ ಎಕ್ಸ್ಟೆಂಡ್ ತಗೊಳ್ತೇವೆ. ಇನ್ನೀಗ ಸ್ಲ್ಯಾಬ್ ತಗೊಂಡು 4 ರೂಮು.
ಹ್ಮ್ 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 ಹ್ಮ್.
ಇದರ ಮೇಲ್ಗಡೆ ಪುನಃ ಇದರ ಮೇಲ್ಗಡೆ ಏನು ಹೋಗ್ತದೆ, ಇದು ಪ್ಯಾಸೇಜ್ ಇರ್ತದೆ.
ಓಕೆ.
ಈ ಮಿನಿ ನಮ್ಮ ಹಾಲ್ ಬರ್ತದೆ. ಸುಮಾರು 400-600 ಜನರಿಗೆ ಬೇಕಾಗುವಂತ ಒಂದು ಹಾಲನ್ನು ಅಲ್ಲಿ ಮಾಡ್ತಾ ಇದ್ದೇವೆ.
ಓ, ಇದ್ರ ಮೇಲೆ ಇನ್ನೂ ಬರುತ್ತೆ. ಹಾ ಹೋ ಹೋ ಓಕೆ.
ಇನ್ನು ಇದರ ಮೇಲೆ ಇಲ್ಲೊಂದು ಸ್ಟೇಜ್ ಆಗಿದೆ, ಅಲ್ಲಿ ಹೋಗುವ ನಾವು.
ಹಾ ಓಕೆ ಓಕೆ.
ಅದಕ್ಕೆ ಡೈನಿಂಗಿನ ವ್ಯವಸ್ಥೆ ಇದೇ 2 ಪ್ಯಾಸೇಜ್ ಅಲ್ಲಿ ಡೈನಿಂಗ್ ಇರ್ತದೆ, ಆ ಕಡೆ ಮತ್ತೆ ಈ ಕಡೆ.
ಆ ಕಡೆ ಮತ್ತೆ ಈ ಕಡೆ. ಓಕೆ. ಹಾ ಹಾ ಹಾ
ಅದರ ಮೇಲ್ಗಡೆ ನಾವು 8 ಲಾಡ್ಜಿಂಗ್ ರೂಮ್ ಅನ್ನು ತಗೊಳ್ತೇವೆ. ಸುಮಾರು 12 ಲಾಡ್ಜಿಂಗ್ ರೂಮ್ಗಳನ್ನು ತಗೊಳ್ತೇವೆ, 8 ಕಮರ್ಷಿಯಲ್.
ಹಾ ಹಾ. ಓಕೆ.
ಇದರ ಉದ್ದೇಶ ಇಷ್ಟೇ ನಮ್ದು. ಇಲ್ಲಿ ನಮ್ದು ಸಂಘದಿಂದ ನಾವು ಈಗ ಏನು ಮಾಡ್ತೇವೆ, ಜನರಿಂದ ಒಂದಷ್ಟು ದೇಣಿಗೆಯನ್ನು ತಗೊಂಡು ಒಂದು ಹಾಲನ್ನು ಸೃಷ್ಟಿ ಮಾಡ್ತೇವೆ.
ಹೌದು
ಈ ಸೃಷ್ಟಿಯಾದ ಆಸ್ತಿಯಿಂದ ನಾಳೆ ಸಮಾಜಕ್ಕೆ ನಾವೇನಾದ್ರೂ ಕೊಡಬೇಕು.
ಹೌದು
ಇವತ್ತು ಕಡಬ ತಾಲೂಕು ಸಂಘಟನೆ ಎನ್ನುವಂಥದ್ದು ಒಂದು 2 ವರ್ಷದ ಮಗು, ಇದು ಬೆಳೀತಾ ಇದೆ ಅಷ್ಟೇ.
ಹೌದು.
ನಾಳೆ ಬೆಳೆದು ನಿಂತ ನಂತರ ಈಗಾಗಲೇ ನಮ್ಮ ಕಡಬ ತಾಲೂಕಿನ ಒಕ್ಕಲಿಗ ಗೌಡ ಸಂಘದಿಂದ ನಮಗೆ ಸಮಾಜಕ್ಕೆ ಏನು ಅರ್ಪಣೆ ಮಾಡಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನಮ್ಮಲ್ಲಿ ಒಬ್ರು ಹುಷಾರಿಲ್ಲದಾದ್ರೆ ಅಥವಾ ಏನಾದರೂ ಒಂದು ಸಮಸ್ಯೆಗಳಾದ್ರೆ ಯಾರಿಗೂ ನಾವೀಗ ದೇಣಿಗೆಯನ್ನು ಕೊಡುವಷ್ಟು ಶಕ್ತರಲ್ಲ.
ಹಾ
ಯಾಕಂದ್ರೆ ನಾವೊಂದು 15 ಕೋಟಿ ವೆಚ್ಚದ ಒಂದು ಆಸ್ತಿಯನ್ನು ಸೃಷ್ಟಿ ಮಾಡ್ತಾ ಇದ್ದೇವೆ. ಈ 15 ಕೋಟಿ ವೆಚ್ಚದ ಆಸ್ತಿ ನಮಗೆ ಸೃಷ್ಟಿಯಾದ ನಂತರ ಒಂದಷ್ಟು ನಮಗೆ ಇಲ್ಲಿ ಸಂಪತ್ತು ಸೃಷ್ಟಿಯಾಗ್ತದೆ, ಹಣಗಳು ಕ್ರೋಢೀಕರಣ ಆಗ್ತದೆ. ಅದರಿಂದ ನಾವು ಸಮಾಜಕ್ಕೆ ಕೊಡ್ಬೇಕಂತ.
ಓಕೆ ಓಕೆ.
ಇಷ್ಟು ದೊಡ್ಡ ಹಾಲನ್ನು ಕಟ್ಟಿದ ನಂತರ ಇದರ ಮೇಂಟೆನೆನ್ಸ್ಗೆ ಇರ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ನಾವು ಯಾವತ್ತೂ ದೇಣಿಗೆಯನ್ನು ಸಂಗ್ರಹ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ಸುಮಾರು 12 ಲಾಡ್ಜಿಂಗ್ ರೂಮನ್ನು ತಗೊಂಡಿದ್ದೇವೆ. ಸುಬ್ರಹ್ಮಣ್ಯದಿಂದ ಉಪ್ಪಿನಂಗಡಿ ತನಕ ಯಾವುದೇ ಲಾಡ್ಜಿಂಗ್ ರೂಮ್ಗಳು ಇಲ್ಲಿ ಇಲ್ಲ.
ಹಾ ಹಾ ಹಾ.
ಒಂದು ಮದುವೆಗೆ ನಮ್ಮ ಬೆಂಗಳೂರಿನ ಫ್ರೆಂಡ್ಸ್ಗಳು ಬಂದ್ರೆ ಇಲ್ಲಿ ಲಾಡ್ಜಿಂಗ್ ರೂಮ್ನ ವ್ಯವಸ್ಥೆಗಳು ಎಲ್ಲಿ ಇಲ್ಲ. ಸ್ವಂತ ಸುಬ್ರಹ್ಮಣ್ಯದಲ್ಲಿ ಅಥವಾ ಪುತ್ತೂರಲ್ಲಿ ಉಪ್ಪಿನಂಗಡಿಯಲ್ಲಿ ನಾವು ಲಾಡ್ಜಿಂಗ್ ಮಾಡಬೇಕಾಗ್ತದೆ. ಅದಕ್ಕೆ ನಮ್ಮ ಇದೇ ಹಾಲ್ನಲ್ಲಿ ಲಾಡ್ಜಿಂಗ್ ರೂಮನ್ನು ತಗೊಂಡಿದ್ದೇವೆ. ಅದೇ ರೀತಿಯಲ್ಲಿ ಕಮರ್ಷಿಯಲ್ ಅನ್ನು ತಗೊಂಡ ಉದ್ದೇಶ ಇಷ್ಟೇ ನಮ್ಮದು. ನಾಳೆ ಸಮಾಜಕ್ಕೆ ನಾವು ಈಗಾಗಲೇ ಒಂದು ಮೆಡಿಕಲ್ ಅನ್ನು ಮಾಡ್ತಾ ಇದ್ದೇವೆ. ಆರೋಗ್ಯದ ದೃಷ್ಟಿಕೋನದಿಂದ ಮಿತ ದರದಲ್ಲಿ ಜನರಿಗೆ ಔಷಧಿಯನ್ನು ನಾವು ಕೊಡಬೇಕೆನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಒಂದು ಮೆಡಿಕಲ್ ಅನ್ನು ಸ್ಥಾಪನೆ ಮಾಡ್ತೇವೆ. ಕೃಷಿ ಸಮುದಾಯದವರಾದ ಕಾರಣ ಕೃಷಿಕರಿಗೆ ಕೃಷಿ ಉಪಕರಣಗಳನ್ನು ನಾವು ಒಂದು ಒಳ್ಳೆ ರೀತಿಯಲ್ಲಿ ಅವರಿಗೆ ಸಪ್ಲೈ ಮಾಡಬೇಕು, ಒಂದು ಗೊಬ್ಬರಗಳನ್ನು ಒಳ್ಳೆ ರೀತಿಯಲ್ಲಿ ಸಪ್ಲೈ ಮಾಡಬೇಕು, ಮಣ್ಣು ಪರೀಕ್ಷಾ ಕೇಂದ್ರವನ್ನು ತೆರಿಬೇಕೆನ್ನುವಂಥ ಒಂದು ಕೃಷಿ ಉಪಕರಣಗಳ ಮಳಿಗೆಯನ್ನು ನಾವು ಇಲ್ಲಿ ತೆರಿತಾ ಇದ್ದೇವೆ.
Oh great. Okay, commercial building ರೂಮ್ಗಳನ್ನ.
ಅದಕ್ಕೋಸ್ಕರ ನಾವಿಲ್ಲಿ ಕಮರ್ಷಿಯಲ್ building ಅನ್ನು ಮಾಡಿರುವಂಥದ್ದು.
ಓಕೆ ಓಕೆ, ಸ್ಟೇಜ್ ಬರ್ತದೆ.
ಇದು ಸ್ಟೇಜ್ ಬರ್ತದೆ.
ಹ್ಮ್ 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 ಓಕೆ, ಅದರ ಎದುರು ಭಾಗದಲ್ಲಿ ಹಾಲ್ ಇದೆ, ಒಳ್ಳೆ ಹಾಲ್ ಇದೆ.
ಹೌದೌದು ಹೌದು. ಎದುರು ಭಾಗದಲ್ಲಿ ಹಾಲ್ ಇದೆ. ಹೌದು ಹೌದು.
ಅದು ಇವಾಗ ಅಲ್ಲಿ ಕ್ಲೋಸ್ ಆಗ್ಲಿಕ್ಕೆ, ಈ ಕ್ಲೋಸ್ ಆಗ್ಲಿಕ್ಕೆ ರೀಸನ್ ಅದರ ಮೇಲೆ ಬರುವಂತ ಹಾಲಿಗೆ ಬೇಕಾಗಿ.
ಕ್ಲೋಸ್ ಆಗ್ಲಿಕ್ಕೆ ರೀಸನ್ ಮೇಲೆ ಅಂದ್ರೆ ಅಲ್ಲಿ ಈಗ ಇದು ಫುಲ್ ಹಾಲ್ ಇರ್ತದೆ.
ಹ್ಮ್
ಅಲ್ಲಿ ಎದುರುಗಡೆಯಲ್ಲಿ ಅದಕ್ಕೆ ಎಂಟ್ರೆನ್ಸ್ ಡೋರ್ ಇರ್ತದೆ.
ಓಕೆ ಓಕೆ, ಆಫೀಸ್ ಇರ್ತದೆ.
ಅಲ್ಲಿ ಆ ಕಡೆ ಈ ಕಡೆ ಆಫೀಸ್ಗಳು ಇರ್ತದೆ. ಹೌದು,
ಓಕೆ, ನೋಡಿ ಹೇಗಿದೆ ಹಾಲ್ ಅಂತ ನೀವು ನೋಡಬಹುದು. ಈಗ ಗುಂಡಿಯ ಹೊಳೆ ನಮಗೆ ಕಾಣುತ್ತದೆ. ಸೊ ಹೇಗೆ ಕಾಮಗಾರಿಗಳೆಲ್ಲ ನಡೀತಾ ಇದೆ ಅಂತ ಈ ಕಡೆ ನೋಡಿ. ಕಳೆದ 10 ತಿಂಗಳಿಂದ ಒಂದೇ ಒಂದು ದಿನವೂ ಕೂಡ ಇದು ಸ್ಟಾಪ್ ಆಗಿಲ್ಲ, ನಿರಂತರವಾಗಿ ನಡೀತಾ ಇದೆ. ಇದಕ್ಕಾಗಿ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಸಹಕಾರವನ್ನ ಕೊಡ್ತಾ ಇದೀವಿ. ಇನ್ನೂ ಕೂಡ ಸಹಕಾರವನ್ನ ನಿಮ್ಮಿಂದ ದೊಡ್ಡ ಮಟ್ಟದಲ್ಲಿ ನಿರೀಕ್ಷೆಯನ್ನ ಮಾಡ್ತೇವೆ.
ನಿರೀಕ್ಷೆ ಮಾಡ್ತೇವೆ. ಹೌದು,
ಯಾಕೆಂದ್ರೆ ಹೇಳಿದ್ರೆ ಇದು ನಮಗಾಗೇ ಇರುವಂತಹದ್ದು ಅನ್ನುವಂಥದ್ದನ್ನ ಎಲ್ಲರೂ ಗಮನದಲ್ಲಿ ಇಟ್ಟುಕೊಂಡು ಒಳ್ಳೆಯ ಈ ಒಂದು ವಿಚಾರಕ್ಕೆ ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಮತ್ತೇನು ಸಹಕಾರ ಕೊಡಿ. ಮೇಲ್ಭಾಗಕ್ಕೆ ಹೋಗುವಲ್ಲ, ಸೊ ಬನ್ನಿ.
ಮೇಲ್ಭಾಗ
ಇನ್ನು ಒಂದು ಸುಮಾರು 400ರಿಂದ 600 ಕೆಪಾಸಿಟಿ, ಸೀಟಿಂಗ್ ಕೆಪಾಸಿಟಿ ಇರತಕ್ಕಂಥ ಮತ್ತೊಂದು ಹಾಲ್ ಇದರ ಮೇಲ್ಭಾಗ. ಅದರ ಜೊತೆಗೆ ಲಾಡ್ಜಿಂಗ್ ಕೂಡ ಇದೆ, ಅದು ಇನ್ನು ಕೆಲಸ ಪ್ರಾರಂಭ ಆಗಬೇಕು. ಹಾಗೆಯೇ ಮೇಲ್ಭಾಗದಿಂದ ಹೇಗಿದೆ ವ್ಯೂ ಪಾಯಿಂಟ್ ನೋಡಿ. ಈವ್ನಿಂಗ್ ಟೈಮ್ ಅಲ್ಲಿ ನಾವು ದೇಣಿಗೆಯನ್ನ ಕೊಟ್ಟು ಬಿಡ್ತೇವೆ. ಹೇಗೆ ಕೆಲಸಗಳು ಆಗ್ತಾ ಇದೆ ಅಂತ ಹೇಳೋದಕ್ಕೆ, ನೋಡೋದಕ್ಕೆ ಬರೋದಕ್ಕೂ ಸಮಯ ಎಲ್ರಿಗೂ ಇರೋದಿಲ್ಲ. ಹಾಗಿದ್ದಾಗಿ ಈ ವಿಡಿಯೋ ದೇಣಿಗೆ ಕೊಟ್ಟು ಏನಾದರೂ ನಮ್ಮ ಸಮಾಜಕ್ಕೆ ಒಳ್ಳೆಯ ಕೆಲಸಗಳು ಆಗ್ಲಿ ಅಂತ ಯೋಚನೆ ಮಾಡ್ತಿದ್ದವರಿಗೆ ಈ ವಿಡಿಯೋ ಉಪಕಾರ ಕೂಡ ಆಗಬಹುದು. ಯಾಕಂದ್ರೆ ಒಂದು ಸಂದರ್ಭದಲ್ಲಿ ಸುಮಾರು 12,000 ಜನರನ್ನು ಸೇರಿಸಿ ಇಂಥ ಒಂದು ಕಟ್ಟಡದ ಅವಶ್ಯಕತೆ ಇತ್ತು ಅಂತ ಹೇಳಿದವರು ಈ ಪರಿಸರದ ಜನರು.
ಜನರು. ಹೌದು,
ಹಾಗಿರುವಾಗ ನಿಮ್ಮ ಅವಶ್ಯಕತೆಗಳನ್ನ ಮತ್ತೊಂದು ಬಾರಿ ನಿಮಗೆ ತೋರಿಸುವಂತ ಪ್ರಯತ್ನವನ್ನ ಮಾಡಿದ್ದೇನೆ. ಯಾಕಂದ್ರೆ ಬೇರೆ ಬೇರೆ ಕಡೆಗಳಲ್ಲಿ ಈ ರೀತಿಯ ಟೂರ್ಗಳನ್ನ ಮಾಡೋದೇ ನನ್ನ ಕೆಲಸ. ಹಾಗಿರುವಾಗ ಇವತ್ತು ನನ್ನ ಕಣ್ಣಿಗೆ ಬಿದ್ದಿರೋದು ಇದೇ ರಸ್ತೆಯಲ್ಲಿ. ಮೊನ್ನೆ 1 ವೀಕ್ ಅಲ್ಲ, ಒಂದು 5 ದಿನಕ್ಕೆ ಮೊದಲು ನನ್ನ ಮ್ಯಾಚಿಗೆ ಹೋದಾಗ ಇದೇ ನನ್ನ ಕಣ್ಣಿಗೆ ಬಿದ್ದಂತ ಒಂದು ಕಟ್ಟಡ ಇದು.
ಅದೇ ಅದೇ.
ಹಾಗಿರುವ ಕ್ಯೂರಿಯಾಸಿಟಿಯಲ್ಲಿ ಬಂದು ನಾನು ಮಾಡ್ತಾ ಇರೋದು. ಹಾಗೆ ನಾನು ಅವರಿಗೆ ಕಿರಣ್ ಅವ್ರ ಜೊತೆ ಮಾತಾಡಿದೆ, ನಿಮ್ಮ ಅಧ್ಯಕ್ಷರನ್ನು ಕೂಡ ಬರ್ಲಿಕ್ಕೆ ಹೇಳಿದ್ದೆ. ಸೊ ಎಲ್ಲರೂ ಯಾರೆಲ್ಲ ಸಿಗ್ತಾರೆ ಗೊತ್ತಿಲ್ಲ, ಬಟ್ ಅಶೋಕ್ ಅವರು ಒಳ್ಳೆ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಇದು ನೀವು ಹೇಳಿರುವ ಹಾಗೆ 400 ಜನ ಕೆಪಾಸಿಟಿ ಇಲ್ಲಿ ಇರ್ತದೆ.
ಹೌದು, 400 500 ಜನ ಕೆಪಾಸಿಟಿ ಇರುವಂಥ, 500ರಿಂದ 600 ಜನ ಕೆಪಾಸಿಟಿ ಇರುವಂಥ ಹಾಲ್ ಇದು.
ಇದು ಅದಕ್ಕೆ ಬೇಕಾಗಿರೋ ವೇದಿಕೆ, ಸಣ್ಣ ವೇದಿಕೆ.
ಇದು ಅದಕ್ಕೆ ಬೇಕಾಗಿರುವಂತಹ ವೇದಿಕೆ ಇದು.
ಹಾ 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 ಹಾ
ಅದರ ಮುಂದ್ಗಡೆ ಅದು ಗ್ಲಾಸ್ ಹೌಸ್ ಬರ್ತದೆ ಫುಲ್ಲು. ಅದರ ಮೇಲ್ಗಡೆಯಲ್ಲಿ ಸ್ಲ್ಯಾಬ್ ಬರ್ತದೆ, ಅದು ಗ್ಲಾಸ್ ಇರ್ತದೆ ಫುಲ್.
ಹಾ ಓಕೆ ಓಕೆ, ಹಾ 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 ಓಕೆ.
ವ್ಯೂ ಪಾಯಿಂಟ್ ಬಹಳ ಚಂದ ಇರ್ತದೆ. ಅಂದ್ರೆ ಆಗ್ತದೆ.
ನೋಡಿ ಫ್ರಂಟ್ ಅಲ್ಲಿ ಆಚೆ ಹೋಗಿ ನೋಡಿದ್ರೆ ನಾವು ಅದರ ಎದುರು ಭಾಗದಲ್ಲಿ ಹೊಳೆ ಚಂದ ಕಾಣ್ತಾ ಇರ್ತದೆ. ಅಲ್ಲಿ ಕೆಲಸಗಳೆಲ್ಲ ಇವತ್ತು ಆಗ್ತಾ ಇದೆ.
ಎರಡು ಇದರಲ್ಲಿ ಪ್ಯಾಸೇಜ್ಗಳಲ್ಲಿ ಡೈನಿಂಗ್ನ ವ್ಯವಸ್ಥೆಗಳಿವೆ.
ಆಚೆ ಮತ್ತೆ ಈಚೆ ಅಲ್ವಾ? ಅಂದ್ರೆ ಮೇಲ್ಭಾಗದಲ್ಲಿ, ಕೆಳಗೆ ಜಾಸ್ತಿ ಜನ ಇದ್ರೆ ಮಾತ್ರ ಕೆಳಗೆ ಯೂಸ್ ಮಾಡ್ಕೊಳ್ಬಹುದು, ಅಥವಾ ಮೇಲ್ಭಾಗದಲ್ಲಿ ಯೂಸ್ ಮಾಡ್ಕೊಳ್ಬಹುದಲ್ಲ.
ಹೌದು ಹೌದೌದು, ಮೇಲ್ಭಾಗದನ್ನು ಯೂಸ್ ಮಾಡ್ಕೊಳ್ಳಿ.
ಓಕೆ,
ಏಕಕಾಲದಲ್ಲಿ ಎರಡು ಫಂಕ್ಷನ್ ಅನ್ನು ನಡೆಸಲಿಕ್ಕೆ ಆಗ್ತದೆ.
ಅದೊಂದು ಪ್ಲಸ್ ಪಾಯಿಂಟ್ ಅಲ್ಲ.
ನಮ್ದು ಒಂದು ಉದ್ದೇಶ ಅಂದ್ರೆ ಎಲ್ರಿಗೂ ಸಿಗ್ಬೇಕೆನ್ನುವಂಥದ್ದು.
ಹ್ಮ್
ಇವತ್ತು ದೇಣಿಗೆಯನ್ನು ಜನರು ಅವರಿಗೆ ಶಕ್ತರಾದಷ್ಟು ಜನರು ದೇಣಿಗೆಯನ್ನು ಕೊಡ್ತಾ ಇದ್ದಾರೆ.
ಓಕೆ.
ಅವರಿಗೆ ಈ ಸಮಾಜದ ನಮ್ಮ ಸಮುದಾಯ ಭವನದಲ್ಲಿ ವ್ಯವಸ್ಥೆಗಳಿಲ್ಲ ಅಂತ ಆಗ್ಬಾರ್ದು, ಎಲ್ರಿಗೂ ನಾವು ವ್ಯವಸ್ಥೆಗಳನ್ನು ಒದಗಿಸುವಂತ ಆಗ್ಬೇಕೆನ್ನುವಂತ ಉದ್ದೇಶಕ್ಕಾಗಿ ಈ ಹಾಲನ್ನು ನಾವು ಇಟ್ಟುಕೊಂಡದ್ದು.
ಹಾ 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 ಎಲ್ಲ ಶ್ರೀಮಂತರಾಗಿರ್ತಾರೆ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಹೌದೌದೌದು ಹೌದು ಹೌದೌದು ಹೌದೌದು
ಎಲ್ಲರ ಮದುವೆಯಲ್ಲಿ ಅಥವಾ ಮನೆ ಫಂಕ್ಷನ್ಸ್ ಗಳಲ್ಲಿ ಸಾವಿರಾರು ಜನ ಸೇರ್ತಾರೆ ಹೇಳಲಿಕ್ಕೆ ಆಗುದಿಲ್ಲ. ಸಣ್ಣ ಮಟ್ಟದಲ್ಲಿ ಸೇರಿದ್ರು ಕೂಡ ಸಣ್ಣ ಫಂಕ್ಷನ್ ಅಲ್ಲ, ಹಾಲ್ಗಳ ವ್ಯವಸ್ಥೆ ಇದೆ.
ಹೌದು ಹೌದೌದು. ನಾಡಿದ್ದು ನಮ್ಮ ಡಿಸೆಂಬರ್ 25ನೇ ತಾರೀಕಿನಂದು ನಾವು ಇದರಲ್ಲಿ ನಮ್ಮ ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದೇವೆ.
ಗ್ರೌಂಡ್ ಅಲ್ಲಿ ಮೇಲೆಯಾ?
ಗ್ರೌಂಡ್ ಇದರಲ್ಲಿ, ಈ ಗ್ರೌಂಡ್ನಲ್ಲಿ ಇದರಲ್ಲಿ ಈಗ ಇದಕ್ಕೋಸ್ಕರ ಬರದ ಸಿದ್ಧತೆಗಳಾಗ್ತಾ ಇದೆ.
ಹಾ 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 ಮೇಲೆ. ಓಕೆ ಓಕೆ ಓಕೆ. ಹಾ ಓಕೆ.
44 ಗ್ರಾಮದ ಸಮುದಾಯ ಬಾಂಧವರನ್ನು ಒಗ್ಗೂಡಿಸಬೇಕು. ನಾವೇನಾವರು ಒಂದಷ್ಟು ದೇಣಿಗೆಯನ್ನು ಕೊಟ್ಟು ಎಂದು ಹಾಲನ್ನು ನಾವು ನಿರ್ಮಾಣ ಮಾಡ್ತಾ ಇದ್ದೇವೆ.
ಹಾ
ನಾವು ವಿನಿಯೋಗ ಮಾಡಿದಂಥ ಹಣ, ಅವರು ಕೊಟ್ಟಂಥ ಹಣವನ್ನು ಯಾವ ರೀತಿಯಲ್ಲಿ ನಾವು ವಿನಿಯೋಗ ಮಾಡಿದ್ದೇವೆ ಎನ್ನುವುದನ್ನು ಅವರು ನಾಡಿದ್ದು ಬಂದು ನೋಡಬೇಕೆನ್ನುವಂಥ ಉದ್ದೇಶದಿಂದ ಒಂದು ಸ್ನೇಹಕೂಟದ ಥರ, ಪೈಪೋಟಿಯ ದೃಷ್ಟಿಯಲ್ಲ, ಸ್ನೇಹಕೂಟದ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೇವೆ.
ನಾ ಓಕೆ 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 ಓಕೆ.
ಅದೇ ರೀತಿಯಲ್ಲಿ ಸಂಘದ ಆಡಳಿತ ಕಚೇರಿನ ಅಧಿಕೃತವಾಗಿ ನಮ್ಮ ಕಮರ್ಷಿಯಲ್ ಕೆಳಗೆ ನಾವೇನು ರೆಡಿ ಆಗ್ತಾ ಇದ್ದ ರೂಮ್ಗಳು, ಅದರಲ್ಲಿ ನಾವು ಸಂಘದ ಆಡಳಿತ ಕಚೇರಿ ಈಗಾಗಲೇ ನಾವು ಕಡಬದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೇವೆ.
ಹಾ
ಇನ್ನು ಅಧಿಕೃತವಾಗಿ ಇದೇ ಬಿಲ್ಡಿಂಗ್ನಲ್ಲಿ ಓಪನ್ ಮಾಡ್ತಾ ಇದ್ದೇವೆ ನಾಡಿದ್ದು.
ಓಕೆ, ನೈಸ್ ನೈಸ್. ಹಾಗಿದ್ರೆ ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಕೂಡ 25ನೇ ತಾರೀಕಿಗೆ ಬನ್ನಿ ಅಂತ ಇದರಲ್ಲಿ ಕೂಡ ನಾವು ಹೇಳ್ತಾ ಇದ್ದೇವೆ ಅಲ್ವಾ?
ಹೌದೌದೌದೌದೌದು
ಓಕೆ, ಎಲ್ಲ ಬನ್ನಿ. ಹಾಗೂ ನಿಮಗೂ ಕೂಡ ಈ ವಿಡಿಯೋದಲ್ಲಿ ನೋಡಿರೋದನ್ನ ಕಣ್ಣಾರೆ ನೋಡೋದಕ್ಕೂ ಕೂಡ ನಾಳೆ ದಿನ 25ನೇ ತಾರೀಕಿಗೆ ಅವಕಾಶಗಳು ನಮಗಿದೆ. ಇದಿಷ್ಟು ಇಲ್ಲೆಲ್ಲ ಸುತ್ತುವರಿದ್ರೆ ನಮಗೆ ಕಾಣ್ತದೆ ಎಷ್ಟು ಚೆನ್ನಾಗಿರುವಂತಹ ವ್ಯವಸ್ಥೆಯೊಂದಿಗೆ ರೆಡಿ ಆಗ್ತಾ ಇದೆ ಕಡಬದ ಗೌಡ ಸಮುದಾಯ ಭವನ ಅಂತ.
ಹೌದು ಹೌದು ಹೌದು.
ರಾತ್ರಿ ಕೂಡ ಕೆಲಸ ಆಗ್ತದೆ ಹೇಗೆ?
ರಾತ್ರಿ ಕೆಲಸ ಆಗ್ತದೆ ಸರ್, ಹೌದು, ಕಂಟಿನ್ಯೂ ಆಗ್ತಾ ಇರ್ತದೆ.
ಹಾ ಹಾ, ಕಂಟಿನ್ಯೂ ಆಗಿ ಆಗ್ತಾ ಇರ್ತದೆ.
ಸುಮಾರು 10 ಗಂಟೆ ತನಕ ರಾತ್ರಿಯೂ ಕೆಲಸ ಮಾಡ್ತೇವೆ ನಾವು.
ಓಕೆ ಓಕೆ ಓಕೆ
ಮೊನ್ನೆ ನಮಗೆ ಒಂದು ಸ್ಲ್ಯಾಬ್ ಅರ್ಜೆಂಟ್ ಆಗುವಂತ ಒಂದು ಇದಿತ್ತು, ಆವಾಗ ನಾವು ಸುಮಾರು 3 ಗಂಟೆ ರಾತ್ರಿ ತನಕ ಕೆಲಸ ಮಾಡಿದ್ದು ಇದೆ.
ಓಕೆ, ಹೋಗಿದ್ದೆ ಅಲ್ಲ? ಓಕೆ ಓಕೆ.
ನಾವು ಯಾರಿಗೂ ಕಾಂಟ್ರಾಕ್ಟ್ ಅನ್ನು ಕೊಟ್ಟಿಲ್ಲ ಇಷ್ಟರವರೆಗೆ, ಎಲ್ಲ ನಾವು ಲೇಬರ್ ಮುಖಾಂತರನೇ ಮಾಡ್ತಾ ಇದ್ದೇವೆ.
ಹಾ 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 ಹಾ
ಯಾರಿಗೂ ಕಾಂಟ್ರಾಕ್ಟ್ ಕೊಟ್ಟಿಲ್ಲ. ಒಂದಷ್ಟು ನಾವು ಲೇಬರನ್ನು ಹಾಕಿಕೊಂಡು ಅವರಿಗೆ ಅದರಲ್ಲಿ ಸಹ ನಾವು ದುಬಾರಿ ವೆಚ್ಚದಲ್ಲಿ, ದುಂದು ವೆಚ್ಚದಲ್ಲಿ ಯಾವುದು ಮಾಡ್ತಾ ಇಲ್ಲ.
ಹಾ
ಎಲ್ಲವನ್ನು ಅಳೆದು ತೂಕ ಮಾಡಿದಾಗೆ ಇಷ್ಟು ಲೇಬರ್ ಕೊಡ್ಬೋದು, ಇಷ್ಟು ಕೆಲಸವನ್ನು ತೆಗಿಬೋದು ಎನ್ನುವಂಥ ಒಂದು ನಾವು ವ್ಯೂ ಅನ್ನು ಇಟ್ಟುಕೊಂಡೆ, ಯೋಚನೆಯನ್ನು ಇಟ್ಟುಕೊಂಡೇ ನಾವು ಕೆಲಸವನ್ನು ಮಾಡ್ತಾ ಇರುವಂಥ ಇದು.
ಓಕೆ, ಯೋಚನೆಯನ್ನು ಮಾಡಿ. ಓಕೆ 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 ಓಕೆ, ಒಳ್ಳೆ ವಿಷಯ.
ನಾವು ಹೇಳಿದ ಹಾಗೆ ಸುಮಾರು 600 ಜನರ ಹಾಲನ್ನಲ್ಲಿ ನಿರ್ಮಾಣ ಮಾಡ್ತಾ ಇದ್ದೇವೆ.
ಹಾ
ಅದಕ್ಕೆ ಡೈನಿಂಗಿನ ವ್ಯವಸ್ಥೆ ಇಲ್ಲಿರ್ತದೆ, ಇದೇ ಡೈನಿಂಗ್ ಆಗಿದೆ.
ಹಾ, ಡೈನಿಂಗ್ ಇದಾಗಿರುತ್ತೆ ಅಲ್ವಾ? ಓಕೆ. ವಾಸುದೇವ ಗೌಡ ಕೋಲ್ಪೆ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ಸರ್ ನಮಸ್ತೆ.
ಬೇರೆ ಬೇರೆ ವಿಭಾಗದಲ್ಲಿ ಜವಾಬ್ದಾರಿಯನ್ನ ಸಾಮಾಜಿಕವಾಗಿ ನಿರ್ವಹಣೆ ಮಾಡಿದಿರಿ ಅಂತ ಗೊತ್ತಾಯ್ತು.
ಚೆನ್ನಾಗಿದೆ ಸರ್. ಸರಿ ಸರ್,
ಸೊ ಪ್ರತಿದಿನ ಕೂಡ ಇದರ ವೀಕ್ಷಣೆಗೆ ಬರ್ತಾ ಇರ್ತೀರಾ ನೀವು?
ನಾವು ಸಾಮಾನ್ಯ ಬರ್ತಾ ಇರ್ತೇವೆ ಸರ್.
ಬರ್ತಾ ಇರ್ತೀರಲ್ಲ?
ಈಗಿನ ದಿನಗಳಲ್ಲಂತೂ ನಾವು ಬಹಳಷ್ಟು ಜನ ಒಂದು ಸಾಮುದಾಯಿಕವಾಗಿ ಒಗ್ಗಟ್ಟಾಗಿದ್ದಾರೆ ಸರ್.
ಹಾ ಓಕೆ.
ಕಳೆದ ಒಂದು ವರ್ಷದಿಂದ ನಮ್ಮ ಸುರೇಶ್ ಗೌಡ ಅಧ್ಯಕ್ಷರು, ಬಹಳ ಒಂದು ದೂರದೃಷ್ಟಿಯುಳ್ಳಂಥ ಅಧ್ಯಕ್ಷರು, ಇಡೀ 42 ಕಡಬ ತಾಲೂಕಿನ 42 ಗ್ರಾಮದ ಪ್ರತಿ ಮನೆ ಮನೆಯನ್ನು ಭೇಟಿ ಮಾಡುವಂಥ ಒಂದು ಸಾಧನೆಯನ್ನು ಮಾಡಿದ್ದೇವೆ.
ಹಾ ಹಾ ಓಕೆ. ಹಾ ಹಾ
ಯಾಕಂದರೆ 10,000 ಮನೆ ಇದೆ ಗೌಡ ಸಮುದಾಯದ್ದು.
ಓಕೆ.
ಆ 10,000 ಮನೆಗಳನ್ನು ಭೇಟಿ ಮಾಡಿ ಒಂದು ಸಂಘಟನಾತ್ಮಕವಾಗಿ ಎಲ್ಲರನ್ನ ಒಟ್ಟು ಸೇರಿಸಿಕೊಂಡು ಈ ಸಮುದಾಯ ಭವನದ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಬೇಕು ಅಂತ ನಾವು ಬಹಳ ಪ್ರಯತ್ನವನ್ನು ಮಾಡ್ತಿದ್ದೇವೆ.
ಹಾಗೆ ಶ್ರೀಯುತ ಕಿಶೋರ್ ಕೂಜುಗೋಡ ಅವರಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ. ಪರವಾಗಿಲ್ಲ.
ಓಕೆ.
ಬೇಸಿಕಲಿ ನಾವು ಸುಳ್ಯ ತಾಲೂಕವರು.
ಹ್ಮ್
ಈಗ ಒಂದು ವರ್ಷದಿಂದ ನಾವು ಕಡಬ ತಾಲೂಕಿಗೆ ಶಿಫ್ಟ್ ಆಗಿದ್ದೀವಿ. ಕಳೆದ ವರ್ಷ ಇಲ್ಲಿ ಒಂದು ಶಂಕುಸ್ಥಾಪನೆ ಆಯಿತು, ಬಹುಶಃ ಡಿಸೆಂಬರ್ 25ಕ್ಕೆ, 25, ನಾಡು 25ಕ್ಕೆ ಒಂದು ವರ್ಷ ಆಗ್ತಾ ಇದೆ.
25, ಹೌದು, ಒಂದು ವರ್ಷ. ಓಕೆ,
ಆ ದಿವಸದ ಒಂದು ಕಾರ್ಯಕ್ರಮ ಭಾಳಷ್ಟು ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ನಡೆದಿತ್ತು. ಆ ಅದ್ಧೂರಿ ಆ ಆರಂಭದ ಶಂಕುಸ್ಥಾಪನೆ ನೋಡುವಾಗಲೇ ನನಗೆ ಅನಿಸಿತ್ತು, ಇದು ಖಂಡಿತವಾಗಿ ಏನೋ ಒಂದು ವಿಶೇಷವಾಗಿ ಇದು ಮುಕ್ತಾಯಗೊಳ್ಳಲಿಕ್ಕೆ ಖಂಡಿತ ಉಂಟು ಅಂತ. ಆ ದಿವಸದ ಕಾರ್ಯಕ್ರಮ ನೋಡಿ ನಾವು ಖುಷಿಪಟ್ಟೆ, ಅಂದಾಜು ಮಾಡಿಕೊಂಡೆ.
ಹಾ ಹಾ, ಅಂದಾಜು ಮಾಡ್ಕೊಂಡ್ರಿ. ಓಕೆ, ಹಾ ಹಾ.
ಹಾಗೆ ನಾವು ನಮ್ಮನ್ನು ತೊಡಗಿಸ್ಕೊಂಡ್ರು. ನಾವು ತುಂಬ ದೂರದವರು, ಸುಬ್ರಹ್ಮಣ್ಯ ಆ ಭಾಗದಿಂದ ಬರಬೇಕು. ಆದರೆ ನಾವು ನಮ್ಮನ್ನು ತುಂಬ ಇವರು ಹುರಿದುಂಬಿಸಿದರು, ನೀವೆಲ್ಲ ಬೇಕು, ನಿಮ್ಮಂಥವರೆಲ್ಲ ಮನೆತನದವರೆಲ್ಲ ಇದ್ದರೆ ನಮಗೆ ತುಂಬ ಸಪೋರ್ಟಿವ್ ಆಗ್ತದೆ ಅಂತ ಹೇಳುವಂಥದ್ದು. ನಮಗೆ ಕೂಡ ಖುಷಿ ಆಯಿತು.
ಈ ಗೌರವ ಪ್ರೀತಿ ಅಂತ ಹೇಳಿ ಕೊಟ್ಟಾಗ ನಾವು ಬರುವಂತಹ ದೂರ ವಿಷಯ ಆಗೋದಿಲ್ಲ ಅಲ್ಲ, ಅದಕ್ಕೋಸ್ಕರ ನೀವು ಒಳ್ಳೆ ರೀತಿಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೀರಿ.
ಹೌದು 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 ಹೌದು, ಆಗುದಿಲ್ಲ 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 ಆಗುದಿಲ್ಲ. ಹೌದು ಹೌದು ಹೌದು. ಆದರೆ ಇದನ್ನು ನೇತೃತ್ವವನ್ನು ಸುರೇಶ್ ಬೈಲ್ ಅಂತ ಹೇಳೋರು ವಹಿಸ್ಕೊಂಡ್ರು.
ಹೌದು, ವಹಿಸ್ಕೊಂಡ್ರು, ಹೌದು,
ಯಾವಾಗ ಅವರು ಇದನ್ನು ನೇತೃತ್ವ ವಹಿಸ್ಕೊಂಡ್ರ, ಇದು ಬಹಳಷ್ಟು ವೇಗವಾಗಿ ಇದು ಮುಂದುವರಿತಾ ಇದೆ.
ಮುಂದುವರಿಯುತ್ತಲ್ಲ. ಶ್ರೀಯುತ ವಿಶ್ವನಾಥ್ ನಡುತೋಟ ಅಂತ, ಹೇಗಿದ್ದೀರಿ ತಾವು?
ಚೆನ್ನಾಗಿದೆ. ಕಡಬ ತಾಲೂಕಾಗಿ ಸರಿಯಾಗಿ ಅದೊಂದು ಕಾರ್ಯರೂಪಕ್ಕೆ ಒಂದು ವರ್ಷ ಆಗಿರ್ಬೋದು.
ಹ್ಮ್
ಒಂದು ವರ್ಷದಲ್ಲಿ ಇದನ್ನು ಕೂಡ ಈ ಒಂದು ಯೋಜನೆಯನ್ನ ಸುರೇಶ್ ಬೈಲಾರ ನೇತೃತ್ವದಲ್ಲಿ ಮಾಡಿದ್ದಾರೆ. ಅದು ಆ ಕ್ಷಿಪ್ರಗತಿಯಲ್ಲಿ ಇಷ್ಟು ಕೆಲಸ ಆಗ್ತದೆ ಅಂತ ನಾವು ಕೂಡ ತಿಳ್ಕೊಂಡಿರಲಿಲ್ಲ. ಆ ಒಂದು ದೃಷ್ಟಿಯಿಂದಲೇ ನಾವು ಕೂಡ ಇವತ್ತು ನೋಡುವಂತ ಇಲ್ಲಿ ಬಂದಿದೆ. ಯಾಕೆ ಅಂತ ಹೇಳಿದರೆ, ಈ ಕಡಬ ತಾಲೂಕಿನ 42 ಗ್ರಾಮಗಳಲ್ಲಿ ಸುಮಾರು 40,000 50,000 ಜನ ಇದ್ದಾರೆ.
ಹ್ಮ್
ಈ 50,000 ಜನವನ್ನು ಕೂಡ ಆ ಪ್ರತಿಯೊಬ್ಬರನ್ನೇ ಭೇಟಿಯಾಗಿ ಮನೆ ಮನೆ ಭೇಟಿಯಾಗುವಂಥ ಇಷ್ಟರವರೆಗೆ ಎಲ್ಲಿ ನಡೀಲಿಲ್ಲ. ಇದು ಕಡಬ ತಾಲೂಕಲ್ಲಿ ಫಸ್ಟ್ ಪ್ರಪ್ರಥಮ ಆಗ್ತಾ ಉಂಟು.
ಓ ಗ್ರೇಟ್, ಓಕೆ. ಕೇಶವ ಅಮಯ್ಯ ಅವರಿದ್ದಾರೆ. ಇದೇ ಒಂದು ಗೌಡ ಸಮುದಾಯ ಭವನದ ಅಂಗಸಂಸ್ಥೆಗಳಲ್ಲಿ ಒಂದು ಸ್ಪಂದನ ಸಹಕಾರಿ ಸಂಘ. ಇದರಿಂದ ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಸಹಕಾರಗಳು ಎಲ್ಲರಿಗೂ ಕೂಡ ಸಿಗ್ತಾ ಇದೆ.
ಅತ್ಯಲ್ಪ ಅವಧಿಯಲ್ಲಿ, ಅತ್ಯಲ್ಪ ಕಡಿಮೆ ಸಮಯದಲ್ಲಿ ಒಂದು ಬೃಹತ್ತಾದ ಸಭಾಭವನವನ್ನು ರಚಿಸುವ ಉದ್ದೇಶದಿಂದ ನಮ್ಮ ಈಗಿನ ಅಧ್ಯಕ್ಷರು ಮಾನ್ಯ ಸುರೇಶ್ ಬೈಲು ಅವರ ನಿರಂತರ ಪ್ರಯತ್ನದಿಂದ ಕೇವಲ ಒಂದು ವರ್ಷದಲ್ಲಿ ಒಂದು ಮಹಡಿಯ ಸಂಪೂರ್ಣ ಕಾಮಗಾರಿ ಸಂಪೂರ್ಣಗೊಂಡು ಈಗ ಆಡಳಿತ ಕಚೇರಿ ಹಾಗೂ ಒಂದನೇ ವರ್ಷದ ಪ್ರಪ್ರಥಮ ಕ್ರೀಡಾಕೂಟದ ತಾಲೂಕು ಕ್ರೀಡಾಕೂಟದ ಸಂಭ್ರಮವನ್ನು ಕೂಡ ನಾವು ಡಿಸೆಂಬರ್ 25ನೇ ತಾರೀಕಿನಂದು ಆಯೋಜನೆ ಮಾಡಿರ್ತೇವೆ.
ಹೌದು, 2024ರ ಡಿಸೆಂಬರ್ 25ನೇ ತಾರೀಕಿಗೆ ಈ ಒಂದು ಕಚೇರಿ ಇಲ್ಲಿ ಓಪನ್ ಆಗ್ಲಿಕ್ಕಿದೆ. ಅದಕ್ಕೆ ಬರದಿಂದ ಕೆಲಸ ಕಾರ್ಯಗಳೆಲ್ಲ ನಡೀತಾ ಇದೆ.
ಹೌದು,
ಆನಂತರ ಅದರ ಪಕ್ಕದಲ್ಲಿ ಎಲ್ಲ ಕಮರ್ಷಿಯಲ್ ಆಗಿರುವಂತಹ ಕಟ್ಟಡಗಳು ಕೂಡ ಇದೆ.
ಕಮರ್ಷಿಯಲ್ ಅದನ್ನು ಓಪನ್ ಮಾಡಿಬಿಡ್ತೇವೆ.
ಓಕೆ ಓಕೆ, ಅಂದ್ರೆ 25ನೇ ತಾರೀಕಿಗೆ ಒಂದು ದೊಡ್ಡ ಫಂಕ್ಷನ್, ಗ್ರ್ಯಾಂಡ್ ಫಂಕ್ಷನ್ ಎಲ್ಲ ಸೇರ್ತಾರೆ ಅಲ್ಲ, ಅವತ್ತೇ ಇದರ ಓಪನಿಂಗ್ ಇರೋದು.
ಗ್ರ್ಯಾಂಡ್ ಫಂಕ್ಷನ್ ಇದೆ. ಹೌದು ಹೌದು.
ಇವಾಗ ನನ್ನ ಜೊತೆಗೆ ಜಯಪ್ರಕಾಶ್ ಪೆತ್ತಲ್ ಅವರಿದ್ದಾರೆ.
ಯುವಕರಿಗಾಗಿ ಒಂದು ಕ್ರೀಡಾಕೂಟ ಅಂದ್ರೆ ಸ್ನೇಹಕೂಟ. ಇಲ್ಲಿ ಯಾವುದೇ ಸ್ಪರ್ಧೆ ಅಂತಲ್ಲ, ಒಂದು ಟ್ರೋಫಿ ಅಥವಾ ಒಂದು ಪ್ರೀತಿ ಬಾಂಧವ್ಯವನ್ನು ಹಂಚಿಕೊಳ್ಳು ಹೋಗುವಂತಹ ಇದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಹಾ, ಓಕೆ
ಅದೇ ರೀತಿ ಯುವಕರಿಗಾಗಿ ಕ್ರಿಕೆಟ್, ಕಬಡ್ಡಿ, ವಾಲಿಬಾಲ್ ಅಥವಾ ಹಗ್ಗಜಗ್ಗಾಟವನ್ನು ಹಮ್ಮಿಕೊಂಡಿದ್ದೇವೆ.
ಓಕೆ,
ಅದೇ ರೀತಿಯಲ್ಲಿ ಮಹಿಳೆಯರಿಗಾಗಿ ಲಗೋರಿ ಅಥವಾ ಕಬಡ್ಡಿ, ಥ್ರೋಬಾಲ್ ಮತ್ತು ಹಗ್ಗ ಜಗ್ಗಾಟವನ್ನು ಇಟ್ಕೊಂಡಿದ್ದೇವೆ.
ಓಕೆ.
ಮುಖ್ಯವಾದ ನಮ್ಮ ಉದ್ದೇಶ ಅಂತ ಹೇಳಿದ್ರೆ ಯುವಕರನ್ನ ಇಲ್ಲಿ ಸೆಳೆಯುವಂಥದ್ದು. ಯಾಕೆ ಕೇಳಿದ್ರೆ ಇನ್ನೂ ಅದರ ಬಗ್ಗೆ ಪ್ರಚಾರ ಬೇಕು ನಮಗೆ.
ಹಾ ಹಾ
ಈಗಾಗಲೇ ಒಂದು ಸಾಧಾರಣವಾಗಿ ಒಂದು 6.5 ಕೋಟಿ ಬಜೆಟ್ನ ಇದು ಮಾಡಿದ್ದೀವಿ ನಾವು. ಇನ್ನೂ ಅದಕ್ಕೆ ಬಜೆಟ್ ಇದೆ, 15 ಕೋಟಿ ನಮ್ಮ ಟಾರ್ಗೆಟ್ ಇದೆ. ನಮ್ಮ ಅಧ್ಯಕ್ಷರಂತಹ ಒಂದು ಮಹತ್ವಾಕಾಂಕ್ಷೆ ಯೋಜನೆ.
ಹೌದು,
ಹಾಗಾಗಿ ಅದನ್ನ ಸಾಕಾರಗೊಳಿಸಬೇಕು ಅನ್ನೋಂಥ ನಿಟ್ಟಿನಲ್ಲಿ ಈ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ.
ಆಯೋಜನೆ ಮಾಡ್ತಾ ಇದ್ದೀರಲ್ವ? ಎಲ್ಲ ಬೇರೆ ಬೇರೆ ವಿಚಾರಗಳಿಗೆ ನಾವು ಸಮಯ ಕೊಡ್ತಾ ಇರ್ತೀವಿ. ಇದಕ್ಕೂ ಸಮಯವನ್ನ ಕೊಟ್ಟು ನಮ್ಮ ಒಂದು ಬಲಿಷ್ಠತೆಯನ್ನ ಹಾಗೇನೆ ಸಂಘಟನೆಯನ್ನ ತೋರಿಸಿಕೊಡಬೇಕು ಅಂತ ಹೇಳುವಂತದ್ದೇ ಉದ್ದೇಶ ಅಲ್ವಾ?
ಹೌದೌದು, ನಮ್ಮ ಸಂಘಟನೆ ಅಂತ ಹೇಳಿದ್ರೆ ಅದೇ, ನಮ್ಮನ್ನ ಬಲಗೊಳಿಸುವುದು, ಇನ್ನೊಬ್ಬರ ಮೇಲೆ ದಬ್ಬಳಿಕೆಗೋಸ್ಕರ ಅಲ್ಲ ನಮ್ಮ ಸಮುದಾಯ, ನಮ್ಮ ಅಸ್ಮಿತೆಯನ್ನ ತೋರಿಸುವಂತಹ ಅಂತ ಈ ಇದೇ ಬಿಲ್ಡಿಂಗ್ ಆಗ್ತಾ ಇದೆ, ನಮ್ಮ ಅಸ್ಮಿತೆಯ ಒಂದು ಪ್ರತೀಕ ಅಂತ ಹೇಳಿ ಬಿಟ್ಟು ಎಲ್ರಿಗೂ ಅದರ ಬಗ್ಗೆ ತಿಳುವಳಿಕೆ ಬೇಕು ಅಂತ ಹೇಳಿ
ಬಲಗೊಳಿಸ. ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್, ಒಳ್ಳೆ ಮಾತನಾಡಿದ್ರಿ. ಹಾಗೇನೆ ಇವತ್ತು ಸುಮಾರು 6.5 ಕೋಟಿಯಲ್ಲಿ ನಿರ್ಮಾಣ ಆಗಿದೆ.
ಆಗಿದೆ. ಈಗಾಗಲೇ 6.5 ಕೋಟಿ ವೆಚ್ಚದಲ್ಲಿ ಆಗ್ತಾ ಇದೆ.
ಹೌದು, ಇನ್ನಷ್ಟು ಇದಕ್ಕೆ ಅವಶ್ಯಕತೆ ಇದೆ ಅಲ್ವಾ ಸರ್?
ಹೌದು, ಇದೆ ಇದೆ ಖಂಡಿತವಾಗ್ಲು ಎಲ್ಲರೂ.
ಹಣದ ಅವಶ್ಯಕತೆಗಳಿದೆ.
ಹೌದು
ಹಾಗಿರುವಾಗ ನಾವು ಎಲ್ಲರೂ ಕೂಡ ದೊಡ್ಡ ಮಟ್ಟದಲ್ಲಿ ಸಹಕಾರವನ್ನ ಕೊಟ್ಟಿದ್ದೀರಿ.
ಹೌದು
ಮುಂದೆಯೂ ಕೂಡ ನಿಮ್ಮ ಸಹಕಾರಗಳು ಬೇಕು. ಒಂದು ಬಾರಿ ನನ್ನ ಸಹಕಾರ ಕೊಟ್ಟರೆ ಮುಗೀತು ಅಂತಲ್ಲ, ನಿರಂತರವಾಗಿ ಈ ಒಂದು ಕಟ್ಟಡದ ಅಂತಿಮವಾಗಿ ಉದ್ಘಾಟನೆ ಆಗುವುದವರೆಗೂ ಕೂಡ ಈ ಸಮಾಜ ಬಂಧುಗಳ ಸಹಕಾರ ದೊಡ್ಡ ಮಟ್ಟದಲ್ಲಿ ಇರ್ಲಿ ಅಂತ ನಾವು ಕೇಳಿಕೊಳ್ಳೋದು. ಏನ್ ಹೇಳ್ತೀರಿ?
ಹೌದು, ಖಂಡಿತ.
ಸೊ ಇದು ಈ ವಿಡಿಯೋದ ಉದ್ದೇಶ ಕೂಡ. ನಿಮ್ಮೆಲ್ಲರ ಸಹಕಾರದೊಂದಿಗೆ, ಸಹಕಾರ ಮಾತ್ರ ಅಲ್ಲ, ಸಮಯ ಇರುವಾಗ ಬಂದು ಹೇಗೆ ಆಗ್ತದೆ ಅಂತ ಹೇಳುವಂಥದ್ದನ್ನು ತಾವುಗಳು ವೀಕ್ಷಣೆಯನ್ನು ಕೂಡ ಮಾಡಿಕೊಳ್ಳಿ. ಅದರ ಮೂಲಕ ಇದು ಇನ್ಯಾರ್ದೋ ಅದನ್ನ ನಡೆಸ್ತಾ ಇದ್ದಾರೆ ಅಥವಾ ಇನ್ಯಾರೋ ಸಂಘಟನೆಯಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ ಅವ್ರದ್ದು ಮಾತ್ರ ಅಲ್ಲ, ಇದು ಎಲ್ಲರದ್ದು ಅಂತ ಹೇಳುವಂತ ಭಾವನೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಇರ್ಲಿ ಅಂತ ಹೇಳಿಕೊಳ್ತಾ, ಸುಮಾರು 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಕ್ಕಂತಹ ಗೌಡ ಸಮುದಾಯ ಭವನ ಕಡಬದ ಸಂಪೂರ್ಣವಾಗಿರುವಂತಹ ಒಂದು ಟೂರ್ ಅನ್ನ ಮಾಡಿದ್ದೇನೆ. ಒಳ್ಳೆ ರೀತಿಯಲ್ಲಿ ಮಾಹಿತಿಗಳನ್ನ ನಾವು ಹಂಚಿಕೊಂಡಿದ್ದೇವೆ. ಸೊ ನಿಮಗೂ ಜಯಪ್ರಕಾಶ್ ಧನ್ಯವಾದಗಳು Sir, ನಿಮಗೆಲ್ಲರಿಗೂ ಧನ್ಯವಾದ.
Thank you.
Thank you so much. ನಿಮಗೆಲ್ಲ ದೇವರ ಆಶೀರ್ವಾದಗಳಿರಲಿ. ಹಾಗೆಯೇ ಶೀಘ್ರವಾಗಿ ಡಿಸೆಂಬರ್ 25ಕ್ಕೆ ಎಲ್ಲರೂ ಕೂಡ ಬಂದು ಭೇಟಿಯಾಗಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಕೊನೆಯವರೆಗೂ ಉದ್ಘಾಟನೆಯಾಗಿ ನಂತರವೂ ಯಾವತ್ತೂ ಕೂಡ ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಕಟ್ಟಡದಿಂದ ಕೇವಲ ಒಂದು ಕಟ್ಟಡವಾಗಿರದೆ ಎಲ್ಲರ ಜೀವನ ಕೂಡ ಬೆಳಗ್ಲಿ ಅಂತ ಹೇಳಿಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. See next video. ನಮಸ್ತೆ, thank you.